ಸಾವು ನೀ ಬ್ಲಾಗ್ ಚಲೋ ಮಾಡ್ತಿ, Thank you ಅಂತ ಹಾಕಿನಿ, ನೀವಲ್ಲ ಸಾವು ಅಂತ.
ಹ್ಮ್.
ಎಲ್ಲರೂ ಚೀ ಮ್ಯಾ ಅಂತ ಹಚ್ಚಿಬಿಟ್ಟಿದ್ವಿ. ಅಂತ ನಾನು ಊರಿಗೆ ಹೋಗಿ ನಮ್ಮ ದೊಡ್ಡಮ್ಮರ ಊರಿಗೆ ಬಿಟ್ಟು ಬಂದ್ಬಿಡ್ರಿ, ನಮ್ಮ ಊರಿಗೆ ಬಿಟ್ಟು ಬರ್ರಿ ನನ್ನ ಅಂತೇಳಿ
ಸ್ವಲ್ಪ ನೆನಪೈತಿ ನಿಂಗೇನು ಏನ್ ಎಲ್ಲ ಜಗ್ಗಿ ಚಲೋ ನೋಡ್ಕೊಂತಿದ್ರ ಅವ್ರ ಮುಂದೆ ಹತ್ತು ಬಿಟ್ರ ಮತ್ತೆ ಅವ್ರಿಗೆ ಹರ್ಟ್ ಆಕೈತಲ್ಲ.
ಮಿಸ್ ಮಾಡ್ಕೊಂತಿದ್ದೇನೆ. ಅಲ್ಲಿ
ಇಲ್ಲ
ಕಪ್ಪ ಕೊಡಬೇಕೆ, ಕಪ್ಪ ನಿಮಗೇಕೆ ಕೊಡಬೇಕಾ ಮತ್ತೆ ನನಗೆ ನಿನ್ನ ಫೇವ್ರೇಟ್ ತಂಗಿ ಯಾರಂತ ಕೇಳ್ತಿದ್ರು ನಮ್ಮ.
ಹಂಗ ಹ್ಮ್ ಬರೋದು ಇವಾಗ ಡುಮ್ಮಿ ಅಂದಾಗ ಜಗ್ಗಿ ಖುಷಿ ಆಗ್ಬಿಟ್ರಿತ್ ನನಗ ಡುಮ್ಮಿ.
ಇದು ಲಕ್ಕಿ ಪಾಪು ನೋಡಿದೆ ನಿಂದಿದೆಯಲ್ಲ.
ಹ್ಮ್ ಹೋಗ್ಬಿಡ್ತೀನಿ ಹೋಲ್ ಬಿಡದ್ರ ಚಾಳಿ ಇರೋದ ಹಂಗ ಅಂತ ನಮ್ಮ ಜ್ಯೋತಿನ ಎದಕ್ಕೆ ಸಿಟ್ ಮಾಡ್ಕೊಂಡು ನೀವು ಅನ್ಕೊಂಡಿರ್ತೀರಿ ಕೆಟ್ಟ ಜಗಳ ಗಂಟೆ ರೇಕಿದು ಮೂಡ.
ಹೌದು.
Thank you, bye bye.
ಆ ತಾಯಿಯು ಎಲ್ಲೆಡೆ ಇರಲು ಸಾಧ್ಯವೇ ಇಲ್ಲ.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ ಗೈಸ್, ನನಗೆ ಕಮೆಂಟ್ಸ್ ಒಳಗಡೆ ತುಂಬ ಜನ ಕೇಳ್ತಾಯಿದ್ರಿ, ಸಾವಿತ್ರಿ ಜೊತೆ ನಿಮ್ಮ ಬಾಂಡಿಂಗ್ ಹೆಂಗೈತಿ, ಜ್ಯೋತಿ ಜೊತೆ ನಿಮ್ಮ ಬಾಂಡಿಂಗ್ ಹೆಂಗೈತಿ, ರೇಷ್ಮಾ ಜೊತೆ ಅಂತ ಕೇಳ್ತಿದ್ರಿ. ರೇಷ್ಮಾ ನಾನು ರೀಸೆಂಟ್ಲಿ ವಿಡಿಯೋ ಮಾಡಿದ್ವಿ, ನಮ್ಮ ಬಾಂಡಿಂಗ್ ಹೇಗಿತ್ತು, ನಮ್ಮ ಸ್ವಲ್ಪ ಚೈಲ್ಡ್ಹುಡ್ ಡೇಸ್ ಕೂಡ ಹೇಳಿದ್ದೆ. ಸೊ ಅದಕ್ಕೋಸ್ಕರ ನಮ್ಮ ಸಾವು ಜೊತೆ ಜಾಸ್ತಿ ಕನೆಕ್ಷನ್ಸ್ ಇರೋದನ್ನು ನೋಡಿದ್ರಿ. ಸೊ ಅದಕ್ಕೋಸ್ಕರ ನಾವು ಹೆಂಗಿದ್ವಿ, ಯಾವ ಅವಾಗ ಹೆಂಗಿದ್ವಿ ಮತ್ತು ಈಗ ಹೆಂಗೆ ಹೆಂಗಿದ್ದೀವಿ ಅಂತ ಹೇಳಿದ್ರಾಯ್ತು ಅಂತೇಳಿ ಒಂದು
ಇವಾಗ ಹೆಂಗದೀವಿ ಅಂತ ಹೇಳಿ ನಾವೇನು ಡಿಸ್ಕಸ್ಸು ಮಾಡಿಲ್ಲ, ನಮ್ಗೆ ಗೊತ್ತಿಲ್ಲ ಇವಾಗ.
ಈಕಿ ಏ ಹೆಂಗೆ ಮಾತಾಡೋದಂದ್ರೆ ಹೆಂಗೆ ಹೆಂಗೊಂದು ಮಾತಾಡಪ್ಪ, ನಾವು ಹೆಂಗೆ ಇದ್ವಿ ಇದ್ವಿ ಹಂಗೆ ಹೇಳಪ್ಪ ಅಂದೆ ನಾನು.
ಹಾಂ, ಯಾಕಂದ್ರೆ ಇವಾಗ ಇತ್ತೀಚೆಗೆ ಅಂತ ನೀವು ನೋಡೇ ನೋಡಿರ್ತೀರಿ ನಾವು ಹೆಂಗಿರ್ತೀವಿ ಅಂತ ಹೇಳಿ.
ಹ್ಞೂ
ಮುಂಚೆಕ್ಕಿಂತ ಹೇಳ್ಬೇಕಲ್ಲ ನಿಮ್ಮ.
ಅಲ್ಲವ ನೆನಪೈತೆ ನನಗೆ, ನಿನಗೆ ನೆನಪಿಲ್ಲ, ಒಂದೊಂದು ನೆನಪದವಿಲ್ಲ.
ಹೌದಾ?
ಅದೇನು ಐವತ್ತು ನಿಮಿಷ ಬೇಕಾ ಬ್ಲಾಗರ?
ನಂಗಂತೂ ನೆನಪಿಲ್ಲ ನೋಡ್ರಿ, ನಾನಂತೂ ಭಾಳ ಸಣ್ಣಕ್ಕಿರ್ತೀನಿ. ಈಕಿಗೆ ನನಗೆ ಭಾಳ ಗ್ಯಾಪ್ ಐತಿ, ಈಕಿಗೆ ಗೊತ್ತಿರ್ಬೋದೇನ.
ಹೌದು,
ನಾನು ಸಣ್ಣಕ್ಕಿದ್ದಾಗಿಂದನು ಮತ್ತೆ ಹಂಗಲ್ಲ, ಒಂದೆರಡು ವರ್ಷ ಅಲ್ಲ, ಸ್ವಲ್ಪ ಜಾಸ್ತಿನೇ ಇದಲ್ಲ
ಭಾಳ ಗ್ಯಾಪ್ ಇದೆ. ಹ್ಞೂ ಹ್ಞೂ ಹೌದೌದು. ಮತ್ತು ರೀಸೆಂಟಾಗಿ ಬೇರೆ ನಮ್ಮ ಸಾವಿತ್ರಿ ಬ್ಲಾಗ್ ಮಾಡಕಂದ್ಬಿಟ್ಟಾಳ ನಂದ್ರ ನಾನು ಸ್ವಲ್ಪ ನೀನ ವಹಿಸ್ಕೋಬೇಕವ್ವ, ನನ್ನ ಡೆಲಿವರಿ ಆದಮೇಲೆ ನಮ್ಮ ಸ್ವಲ್ಪ ದಿನ ನೀನು ಅದು ಇದು ಮಾಡ್ಬೇಕು ನೋಡಂತೇಳೀನಿ.
ಹಂಗೆ. ಹ್ಞೂ ಅಂದಳ್ರಿ. ಅದಕ್ಕೆ ರೂಢಿ ಮಾಡ್ಕೋಬೇಕಂತ ಇವಾಗ ಇವಾಗ ಸ್ವಲ್ಪ ಟ್ರೈ ಮಾಡಕಂತೀನಿ. ಎಲ್ಲರೂ ಚಲೋ ಮಾತಾಡಿ ಅಂದಿರಿ ಸ್ವಲ್ಪ ಜನ.
ಹ್ಞೂ ತುಂಬ ಜನ ಹೇಳಕಂತೀರಿ ಕಮೆಂಟ್ಸ್ ಒಳಗಡೆ, ಅದೇ ನೋಡಕಂತಿದ್ದೆ. ಏನಂದ್ರೆ ಸಾವು ನೀ ಬ್ಲಾಗ್ ಚಲೋ ಮಾಡ್ತಿ, ನಿಮ್ಮ ಸುಮಿತ್ರಾ ಅಕ್ಕಾಗ ಕ್ಲೋಸ್ ಅನ್ನಿಸ್ತಿದಿ, ಭಾಳ ಚಂದ ಮಾತಾಡ್ತೀನಿ ನೀನು, ನಿಮ್ಮ ಅಕ್ಕನ ಬ್ಲಾಗ್ನಾಗ ನಂಗೆ ನೀನು ಕೂಡ ಇಷ್ಟ ಆ್ಯಂಡ್ ಸುಮಿನೂ ಇಷ್ಟ ಅಂತ ಯಾರೋ ಭಾಗ್ಯ ಸುರೇಶ್ ಅಂತ. Thank you so much. ಜಗ್ಗಿ ಜನ ಮಾಡೀರಿ, ಇಬ್ಬರು ಸೇರಿ ಚಂದ, ಇಬ್ಬರು ಸೇರಿ ಮಾಡಿ ಚಂದ ಬರುತ್ತೆ, ಇಂಟ್ರೆಸ್ಟಿಂಗ್ ಇರುತ್ತೆ ಇಬ್ಬರು ಹೀಗೆ ಮಾಡಿದಾಗ ಅಂತ ಸ್ವಾತಿ ಅಂತ ಮಾಡಿದಾರ. ಹಂಗೆ ಜಾಸ್ತಿ ಜನ ಮಾಡಿದಾರ ಗೈಸ್.
ಇನ್ನ ಸ್ವಲ್ಪ ಹೆದ್ರ್ಕೊಂಡು ಹೆದ್ರ್ಕೊಂಡು ಮಾತಾಡೀನ್ರಿ ನಾನು ಇನ್ನು. ಅದು ಯಾಕಂದ್ರೆ ಇನ್ನ ಸ್ವಲ್ಪ ಅಷ್ಟು ರೂಢಿ ಇಲ್ಲಲ್ಲ, ಹಾಗಾಗಿ.
ಹ್ಞೂ ಹ್ಞೂ ಜಾಸ್ತಿ ಜನ ಮಾಡಿದ್ರಿ, thank you so much ಅವರೆಲ್ಲರಿಗೂ. ನೀನು ಹೇಳಲ್ಲ, ನಾನು ಹೇಳಿದ್ರೆ ಅಲ್ಲಿ ಇನ್ನೊಬ್ರು ಏನು ಗೊತ್ತಾ, ತುಂಬ ಚೆನ್ನಾಗಿ ಮಾತಾಡ್ತೀರ ಅಂತ ಕಮೆಂಟ್ ಮಾಡ್ಯಾರ.
Thank you ರೀ ಎಲ್ಲರಿಗೂ, thank you.
ಇದ್ರೊಳಗೆ ಇದೇ ವಿಡಿಯೋದಾಗ ಲಾಸ್ಟ್ ವಿಡಿಯೋದಾಗ ನಾನು ಅದಕ್ಕೆ thank you ಅಂತ ಹಾಕಿನಿ, ನೀವಲ್ಲ ಸಾವು ಅಂತ. ಅದೇ ಗೊತ್ತಾಯ್ತು ನನಗೂ ಅಂತ ಕಮೆಂಟ್ ಹಾಕಿದ್ದೆ ರಿಟರ್ನ್.
ಸಾವು ಬದಲು ನಾನು ರಿಪ್ಲೈ ಮಾಡೀನಿ ಗೈಸ್.
ಹ್ಮ್ ನೀವು ಇಷ್ಟ ಪಡ್ತೀರಲ್ಲ, ಹಂಗಾಗಿ ಹೆಂಗೆ ಮಾತಾಡಿದ್ರು ಇಷ್ಟ ಆಗುತ್ತೆ ಅನ್ಸುತ್ತೆ ಮೇ ಬಿ.
ಮೇ ಬಿ.
ಹ್ಮ್
ಓಕೆ, ನಮ್ಮ ಬಾಂಡಿಂಗ್ ಸ್ಟಾರ್ಟ್ ಮಾಡಂಬ.
ಈಕಿನ ಮಾತಾಡ್ತಾಳ್ರಿ ಇಲ್ಲ ಒಳಗ, ಯಾಕಂದ್ರ ಅದ ಹೇಳಿದ್ನಲ್ಲ ಈಕಿಗೆ ಭಾಳ ನೆನಪಿರುತ್ತೆ, ನಂಗೇನು ನೆನಪ ಇಲ್ಲ.
ಓಯ್, ನೆನಪಿರೋದೆಲ್ಲ ಹೇಳು ಒಂದೊಂದು ಒಂದೊಂದು.
ಹ್ಮ್ ನೀ ಹೇಳು, ನಂಗೆ ಅವಾಗೇನ್ರ ಮಧ್ಯೆ ನೆನಪಾದ್ರೆ ಹೇಳ್ತೇನೆ.
ಹ್ಞೂ ಈಕೆ ಯಾವಾಗ ಹೋದ್ಲಂದ್ರೆ ಒಂದು ನಮ್ಮ ದೊಡ್ಡಮ್ಮರ ಊರಿಗೆ ಹೋಗ್ಬಿಟ್ಲು ಗೈಸ್. ಚೈಲ್ಡ್ಹುಡ್ ನಿಜ ಅಷ್ಟೊಂದಿಲ್ಲ ನಮ್ಮ ಮೆಮೊರೀಸ್ ಒಳಗಡೆ ಕಡಿಮೆ. ಯಾವಾಗ ನಮ್ಮಮ್ಮ ಊರಿಗೆ ಬರ್ತಿದ್ಲು ರಜಕ್ಕೆ, ಅವಾಗ ಅವಾಗ ಬರ್ತಿದ್ಲು.
ಹ್ಮ್
ಅದು ಬಿಟ್ರೆ
ನಂಗೆ ಇನ್ನ ತ್ರೀ ಇಯರ್ಸ್ ಇಲ್ಲ ಅನ್ಸತ್ರಿ. ನಾನು ಕೆಲವೊಂದ್ಸಲ ತ್ರೀ ಇಯರ್ಸ್ ಅಂತ ಹೇಳಿವಿ, ನಮ್ಮ ಜ್ಯೋತಿ ಹುಟ್ಟಿದ ತಕ್ಷಣನೇ ಹೋಗ್ಬಿಟ್ಟಿನಿ ನಾನು.
ಇಲ್ಲ. ಸ್ವಲ್ಪ ದಿನ ಇದ್ದಿಲ್ಲ, ಒಂದು ರೇಂಜ್ಗೆ ಇದ್ದಿ.
ಹೌದಾ?
ಹ್ಞೂ, ಒಂದು ಎರಡು ಮೂರು ವರ್ಷ ಮೂರು ವರ್ಷ ಅಂತ ಇದ್ದಿ ನೋಡು ಕರೆನ ಇದ್ದಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವಾಗ ನಾವು ಈಕಿ ಡೆಲಿವರಿ ಎಲ್ಲಾಗಿತ್ತು ಅಂದ್ರೆ ಗೈಸ್, ನಾವು ಅಪ್ಪಾಜಿಯವ್ರ ಊರಲ್ಲಾಗಿತ್ತು. ನನಗೆ ಅದೊಂದು ಇನ್ನೂ ಸಣ್ಣ ಪಾಪು ಈ ಚಿಕ್ಕವಳಿದ್ನಿ, ಅದು ಇನ್ನೂ ಸ್ಕೂಲಿಗೆ ಹೋಗ್ತಿದ್ದಿಲ್ಲ. ಬಟ್ ಆ ಸೀನ್ ಮಾತ್ರ ನಂಗೆ ನೆನಪೈತಿ. ನಾವೆಲ್ಲರೂ ಆಟ ಆಡಕ್ಕೆ ಬಂದಿದ್ವಿ ಅಲ್ಲಿ ಗೌಡ್ರ ಮನೆ ಅಂತ ಇರ್ತಿತ್ತು, ಅಲ್ಲಿ ಆಟ ಆಡಕ್ಕೆ ಹೋಗಿದ್ವಿ ಎಲ್ಲರೂ.
ಹ್ಮ್
ನಮ್ಮ ಮನ್ಯಾಗ ಯಾರೋ ಬಂದು, ನೀ ನಿಮ್ಮ ತಮ್ಮ ಪಾಪು ಬಂದಿತ್ತು ಬಾ, ನಿಮ್ಮ ಪಾಪು ಬಂದಿತ್ತು ಬಾ ಅಂತೇಳಿ ನಾವು ಆಟ ಆಡ್ಸೋದು ಬಿಟ್ಟು ನಮ್ಮನ್ನು ಕರ್ಕೊಂಡೋಗಿದ್ರು. ನಮ್ಮ ಮನೆ ಮುಂದೆ ಎಲ್ಲ ಒಂದು ಒಂದು ನಾಲ್ಕೈದು ಮಂದಿ ಅವ್ರು ಇವ್ರು ಇದ್ದರು.
ಹ್ಮ್
ಮತ್ತು ಮನೆ ಮುಂದೆ ಡೆಲಿವರಿ ಆದ್ಮೇಲೆ ಹೊಗೆ ಹಾಕ್ತಾರಲ್ಲ ಸಾವು, ಹಂಗೆ ಹಾಕಿದ್ರು.
ಹ್ಮ್ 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 ಹ್ಮ್
ಈಕಿದು ತಲೆ ಗುಂಡು ಗುಂಡಿತ್ತು. ಅದು ಒಂದು ಸೀನ್ ಮಾತ್ರ ನಂಗೆ ನೆನಪಿರೋದು. ಈಕಿ ಹುಟ್ಟಿದಾಗ ಅಷ್ಟು ನೆನಪಿರೋದಂದ್ರೆ ಅವಾಗ ಚೈಲ್ಡ್ ನೀನಿದ್ದಾಗ ಅಷ್ಟೇ ನೆನಪಿರೋದು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಮತ್ತೆ ಯಾವ ನೆನಪಿಲ್ಲ ನಿನ್ನ ಚೈಲ್ಡಿನ ನಾನು.
ನಂಗೂ ನೆನಪಿಲ್ಲ ರೀ ನಮ್ಮ ದೊಡ್ಡಮ್ಮವ್ರ ಊರಿಗೆ ಹೋಗಿ ಯಾವಾಗ ಹೋಗಿನಿ ಅಂತನೂ ಗೊತ್ತಿಲ್ಲ ನನಗ.
ಅದಾದಮೇಲೆ ಎದಕ್ಕೆ ಈಕಿ ನಮ್ಮ ದೊಡ್ಡಮ್ಮವ್ರ ಊರಿಗೆ ಕಳಿಸಿದ್ವಿ ಅಂದ್ರೆ ಗೈಸ್, ನಾವು ನಾಲ್ಕು ಜನ ಹೆಣ್ಮಕ್ಳು. ಮತ್ತು ಇನ್ನು ಇನ್ನು ಸಾರಿ ಜ್ಯೋತಿ ಹುಟ್ಟಿದ್ಲನ ಹಾಂ ಅವಾಗ ಬರೀ ನಾವು ಚಿಕ್ಕವರು ನಾಲ್ಕು ಜನ, ವೀರು ಸೇರಿ ಐದು ಜನ, ಎಲ್ಲರೂ ಚೀ ಮ್ಯಾ ಅಂತ ಹಚ್ಚಿಬಿಟ್ಟಿದ್ವಿ.
ಹ್ಮ್ ಜ್ಯೋತಿ ಹುಟ್ಟಿದ್ಲ ಅವಾಗ ಆ ಕಡೆ ಮನ್ಯಾಗ ಸುಟ್ಬಿಟ್ಟಿತ್ತಲ್ಲ. ಹ್ಮ್
ನಮ್ಮ ಮಮ್ಮಿಗೆ ಭಾಳ ಕಷ್ಟ ಅನ್ಸಕಂತಿತ್ತಲ್ಲ ಆ ಮೂಮೆಂಟಿಗೆ. ಅದೇನೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅವಾಗಿನ ಮೂಮೆಂಟಿಗೆ. ನಮ್ಮ ದೊಡ್ಡಮ್ಮಗೆ ಬೇರೆ ಹೆಣ್ಮಕ್ಳು ಇದ್ದಿದ್ದಿಲ್ಲ ಗೈಸ್, ಅವರಿಗೆ ಮೂರು ಜನ ಗಂಡು ಮಕ್ಕಳು. ನಮ್ಮ ದೊಡ್ಡಮ್ಮ ಅಂದರೆ ನೀವು ನೋಡಿರ್ತೀರ, ಹುಬ್ಳಿಲಿ ಇರ್ತ ಹುಬ್ಳಿ ಹತ್ರ ನವಲಗುಂದ ಅಂತ ಅಲ್ಲಿರ್ತಾರೆ. ಈಕಿನ ಕರ್ಕೊಂಡು ಜೂಟ್ ಆಗ್ಬಿಟ್ಲು ನಮ್ಮ ದೊಡ್ಡ, ಸಿಕ್ಕಿದ್ದ ಚಾನ್ಸ್ ಅಂತೇಳಿ ಅಲ್ಲ, ಆಕಿನ ನಾನೇ ಕರ್ಕೊಂಡು ಹೋಗ್ತೀನಿ ಅಂತೇಳಿ.
ಹ್ಮ್ ನಂಗೆ ಗೊತ್ತಿಲ್ಲ ರೀ, ನಂಗೆ ನೆನಪ ಇಲ್ಲ. ಹ್ಮ್ ಹ್ಮ್
ಅವಾಗ ಅವಾಗಿಂದನೂ ನಮ್ಮ ದೊಡ್ಡಮ್ಮ ಕೇರಿಂಗ್ ಆಯ್ತು ನಮಗಾಯ್ತು, ಈಕಿಗಾಯ್ತು.
ಹ್ಮ್
ಅವಾಗಿಂದನೂ ನಮ್ಗೆ ನಮ್ಮ ದೊಡ್ಡಮ್ಮ ನೋಡ್ಕೊಂತಾನೆ ಬಂದಿದ್ದಾರೆ.
ಹ್ಮ್
ಅದಾದ್ಮೇಲೆ ಈಕಿನ ಕರ್ಕೊಂಡು ಜೂಟಿದ್ರು. ಅದಾದ್ಮೇಲೆ ನೆನಪಿದ್ದು ನಮ್ಮ ಮಲ್ ಮಲ್ಲಿಗ ಐತ್ಯಾರ ಮಲ್ಲಪ್ಪ ಅಂತ ನಮ್ಮ ಮಾಮ ಇದ್ನ ಗೈಸ್.
ಅದಾದ್ಮೇಲೆ ಹ್ಮ್.
ಅವಾಗ ಅಂದ್ರೆ ನಮ್ಮ ನೆನಪಿರೋದಂದ್ರೆ ಈಗ ಬರೀ ಬ್ರೆಡ್ ಇಷ್ಟಪಡ್ತಿದ್ಲು. ಆತನ ಬಂದ್ಗಟ್ಲೆ ಮಾಮ ಬೊಡ್ಡು ಬೊಡ್ಡು ಅಂತೇಳಿ ಗಂಟು ಬಿಡ್ತಿದ್ಲು. ಅದೊಂದು ಸ್ವಲ್ಪ ಸೀನ್. ಅದು ಬಂದ್ಬಿಟ್ರೆ ಸಾಕು ಬ್ರೆಡ್ ಬ್ರೆಡ್ಡಿಗೆ ಬೆಡ್ ಬ್ರೆಡ್ ಅನ್ನಕ್ಕೆ ಬರ್ತಿದ್ಲು, ಬೊಡ್ಡು ಬೊಡ್ಡು ಅಂತಿದ್ಲು. ಆ ಸೀನ್ ಒಂದು ನೆನಪೈತಿ. ಮತ್ತು ಅವಾಗವಾಗ ನಮ್ಮ ದೊಡ್ಡಮ್ಮನ ಜೊತೆ ಬರೋದು ಹೋಗೋದು ಮಾಡ್ತಿದ್ಲು. ನಾವು ಹೋಗಿದ್ವಿ, ಬಟ್ ನನಗದು ಅಷ್ಟು ನೆನಪಿಲ್ಲ. ನಮ್ಮ ಜೊ ದೊಡ್ಡಮ್ಮನ ಜೊತೆ ಒಂದೊಂದು ಸಲ ಬರ್ತಿದ್ಲು. ಮತ್ತು ಏನಾರ ಗೈಸ್ ಅವಾಗ ಬರ್ತಿದ್ಲಲ್ಲ ಊರಿಗೆ, ನಾವಿನ್ನ ಸ್ಕೂಲಿಗೆ ಹೋಗಕ್ಕಿನ್ನ ಅವಾಗಿನ ಸ್ಟಾರ್ಟ್ ಮಾಡಿದ್ವಿ ಅನ್ಸುತ್ತೆ, ಒಂದು ಮೂರನೇ ಕ್ಲಾಸ್ ಎರಡನೇ ಕ್ಲಾಸ್ ಹಂಗಿದ್ವಿ ಅನ್ಸುತ್ತೆ. ಅವಾಗ ಈಗ ಬಂದು ಈಕಿ ಬಂದಾಗ ಜಗಳ ಮಾಡಿ ಸೆಟ್ಕಂತ ಅಲ್ಲಿ ಒಂದು ಸೈಕಲ್ ಶಾಪ್ ಇತ್ತು ಗೈಸ್, ಅಲ್ಲಿ ಹೋಗಿ ಹತ್ಕಂತ ನಾನು ಊರಿಗೆ ಹೋಗಿ ನಮ್ಮ ದೊಡ್ಡಮ್ಮವ್ರ ಊರಿಗೆ ಬಿಟ್ಟು ಬಂದ್ಬಿಡ್ರಿ, ನಮ್ಮ ಊರಿಗೆ ಬಿಟ್ಟು ಬರ್ರಿ ನನ್ನ ಅಂತೇಳಿ ಬರೇ ಸೆಟ್ಕಂತಿದ್ಲು ಗೈಸ್.
ನಂಗೂ ಗೊತ್ತಿಲ್ಲ ರೀ ಇವಾಗ.
ಆ ಒಂದು ಸೀನ್ ನೆನಪೈತೆ, ಅಲ್ಲಿ ಹೋಗಿ ಕುಂದಿರ್ತಿದ್ಲು ಗೈಸ್. ಒಂದು ಸೈಕಲ್ ಶಾಪ್ ಇತ್ತು ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ. ಆ ಒಂದು ಸೀನ್ ಅವಾಗಿಂದ್ರ ಒಳಗೆ ನೆನಪದವು. ಮತ್ತು ಅವಾಗ ಅವಾಗ ಬರ್ತಿದ್ಲು, ಊರಿಗೆ ಬರ್ತಿದ್ಲು.
ಹ್ಮ್.
ಬಟ್ ಇವರು ಜ್ಯೋತಿ ಇವ್ರ ಬಣ್ಣಿಗೆ ನಂಗೆ ಅಷ್ಟು ಗೊತ್ತಿಲ್ಲ, ನೆನಪಿಲ್ಲ ನನಗೆ.
ನಾವು ಸಣ್ಣವ್ರೊಳ ಸಣ್ಣವ್ರು ಇದ್ದಾಗೆಲ್ಲ ಭಾಳ ಎಲ್ಲ ಗೊತ್ತಿಲ್ಲ ರೀ ನಂಗೂ. ಅದ್ರೊಳಗ ನಾನು ಇಲ್ಲಿ ರಜೆಗೆ ಬಂದಾಗ ಇವರೆಲ್ಲರೂ ನವಲ್ಗುಂದಕ್ಕೆ ಹೋಗ್ಬಿಡ್ತಿದ್ರು, ನಾನು ಒಬ್ಬಾಕೆ ಇಲ್ಲಿ ಇರ್ತಿದ್ದೆ.
ಹೌದು, ನಾನು ರಜೆ ಯಾವಾಗ ಕೊಡುತ್ತೆ ನವಲ್ಗುಂದಕ್ಕೆ ಯಾವಾಗ ಹೋಗ್ತೀವಪ್ಪ ಅಂತ ನಾನು ಕಾಯ್ತಿದ್ದೆ.
ಹ್ಮ್ ಹಂಗಾಗ್ಬಿಡ್ತಿತ್ರಿ. ಸ್ವಲ್ಪ ಜೊತೆಗೆಲ್ಲ ಇರ್ತಿರ್ಲಿಲ್ಲ, ನಂಗೂ ಜಾಸ್ತಿ ನೆನಪಿಲ್ಲ ಅಂದ್ರ ನಂಗೂ ಜಾಸ್ತಿ ನೆನಪಿರ್ತಿರ್ಲಿಲ್ಲ. ಅಂದ್ರೆ ರಜೆಗೂ ಫಸ್ಟಿಗೆಲ್ಲ ಬರ್ತಿರ್ಲಿಲ್ಲ ಅನ್ಸುತ್ತೇನೆ, ಯಾವಾಗನ ಒಂದೊಂದ್ಸಲ ಅಷ್ಟೇ ಬರ್ತಿದ್ದೆ. ಅವಾಗ ಟ್ರೈನ್ ಗೀನೆಲ್ಲ ಇರ್ತಿರ್ಲಿಲ್ಲಲ್ಲ, ಯಾರು ಬಂದ್ರೆ ಅಷ್ಟೇ ಬರ್ಬೇಕಾಗಿರ್ತಿತ್ತು. ಬಂದಾಗೆಲ್ಲ ನನಗೆ ಎರಡೆರಡು ಡ್ರೆಸ್ ಕೊಡಿಸ್ತಿದ್ರು, ಅದೊಂದು ನೆನಪಾಯ್ತು.
ಮತ್ತೆ ನಂಗೆ ನೆನಪೈತೆ,
ಒಂದೊಂದು ಡ್ರೆಸ್ ಕೊಡಿಸ್ತಿದ್ರು ಸ್ಟಾರ್ಟಿಂಗ್, ಆಮೇಲೆ ಆಮೇಲೆ ಜಾಸ್ತಿ ಆಳಕ್ಕಂತಂಗೆಲ್ಲ ಎರಡೆರಡು ಡ್ರೆಸ್ ಕೊಡಿಸ್ತಿದ್ರು, ಅದು ಸ್ವಲ್ಪ ನೆನಪೈತಿ.
ಮಿಸ್ ಮಾಡ್ಕೊಂತಿದ್ದೇನ ಅಲ್ಲಿ?
ನಿಂಗೇನು ಏನು ಹ್ಞೂ ಜಗಿ ಮಿಸ್ ಮಾಡ್ಕೊತಿದ್ನೆ ಮತ್ತೆ.
ಹಾಂ, ಈಕಿ ಗೌರ್ಮೆಂಟ್ ಸ್ಕೂಲಿಗೆ ಹೋಗಿಲ್ಲ ಅಲ್ಲಿ.
ಅದಕ್ಕಂತಲ್ಲ, ಹೆಂಗಾದ್ರೆ ಇರಲಿ.
ಸೆವೆಂತ್ ಏಯ್ಟ್ ಟೆಂತ್ವರೆಗೂ ಗೌರ್ಮೆಂಟ್ ಹೋಗಿದ್ದಲ್ಲ ನೀನು?
ಹ್ಞೂ ಹ್ಞೂ ಓನ್ ಬಂಗಾರ.
ಹಾಂ, ನಮ್ಮ ದೊಡ್ಡಮ್ಮ ಅಲ್ಲಿ ಎಲ್ಲರೂ, ನಮ್ಮ ಅಣ್ಣ ಎಲ್ಲರೂ ಇದ್ರು. ಬಟ್ ಅವಾಗ
ಹ್ಞೂ ಅಂದ್ರೆ ಎಲ್ಲಾರು ಇದ್ರ ನಾ ಹಂಗೆ ರೀ, ಅಂದ್ರೆ ಸ್ವಲ್ಪ ಫ್ಯಾಮಿಲಿ ಜೊತೆ ಇರ್ಬೇಕು.
ಹಾಂ, ಏನಪ್ಪಾಜಿ
ಓನ್ ಬಂಗಾರ ತಿಂದ ಅಮ್ಮ.
ತಿಂದ್ರೆ? ಹಾಂ, ಕೃಷಿ ನೋಡು.
ಹ್ಞೂ
ಹಾಂ,
ಹಂಗ ಎಲ್ಲಾರು ಇದ್ರ ಅಂದ್ರೆ ಫ್ಯಾಮಿಲಿ ಜೊತೆ ಇರ್ಬೇಕು. ಅದ್ರೊಳಗೆ ಅಪ್ಪಾಜಿ ಮಮ್ಮಿ ಇವರೆಲ್ಲರೂ ಇಲ್ಲೇ ಇರ್ತಿದ್ರಲ್ಲ, ಫುಲ್ ಇಲ್ಲೇ ಇರ್ತಿತ್ತು ಮನಸ್ಸೆಲ್ಲ. ಊರಿಗೆ ಹೊಂಟಾಗೆಲ್ಲ ನಾನು ಬರ್ರಿ ಅಳದೇ ಅಳದು ಅಳದೇ.
ಆಡ್ತಿದ್ಲು ಅವನು. ಹೌದು. ಹಾಂ, ಬಾಯ್.
ಬಾಯ್.
ಹಾಂ, ಬಾಯ್.
ಹಾಂ ಹಾಂ ಜೋ ಜೋ.
ಹಾಂ ಹಾಂ, ಜೋಜ ಮಾಡ.
ಹ್ಞೂ
ಎಷ್ಟು ಕ್ಯೂಟಾಗಿ.
ಹ್ಞೂ
ಹಾಂ ಹಾಂ, ಹೋಗ್ಬಾ.
ಬಂದಾಗೆಲ್ಲ ಬರೀ ಅಳದೇ ಅಳದು. ಒಮ್ಮೆ ನಮ್ಮ ದೊಡ್ಡಮ್ಮ ಕರ್ಕೊಂಡು ಹೋಗಕ್ ಬಂದ್ಬಿಡ್ತಿದ್ರು, ಅವಾಗ ಅಳಕ ಹಾಕಿರ್ಲಿಲ್ಲ ನನಗೆ. ಫುಲ್ ಕಂಟ್ರೋಲ್ ಮಾಡ್ಕೊಂಡಿರ್ಬೇಕು, ಯಾಕಂದ್ರೆ ಪಾಪ ಚಲೋ ನೋಡ್ಕೊಂತಿದ್ರು, ಅವ್ರ ಮುಂದೆ ಹತ್ತು ಬಿಟ್ರೆ ಮತ್ತೆ ಅವ್ರಿಗೆ ಹರ್ಟ್ ಆಕೈತಲ್ಲ ಅಂತೇಳಿ ಅಳ್ತಿರ್ಲಿಲ್ಲ.
ಅಬ್ಬಬ್ಬ, ಅವಾಗ ದೊಡ್ಡ ಮನಸ್ಸು.
ಅವಾಗ ಒಮ್ಮೊಮ್ಮೆ ಸ್ವಲ್ಪ ತಿಳುವಳಿಕೆ ಬಂದಾಗೆಲ್ಲ ಅಳ್ತಿರ್ಲಿಲ್ಲ ರೀ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಹೋಗಿದ್ನೆ. ನಮ್ಮ ಅಪ್ಪಾಜಿ ಅವ್ರು ಯಾರ ಬಿಡಕ್ ಬರ್ತಿದ್ರು ನೋಡಿ, ಬರೀ ಊರ್ ಮುಟ್ಟತನ ಅಳದೇ ಅಳದು, ಬರ್ರೀ ಅಳದು.
ಹ್ಞೂ, ಹೊಯ್ ಅಂತ ಆಡ್ತಿದ್ದೇನ?
ಆಮೇಲೆ ಆಮೇಲೆ ನಾನು ಒಬ್ಬಾಕಿನ ಕಳ್ಸಕಂತ್ಬಿಟ್ರು ಊರಿಗೆ.
ಅಬ್ಬಿಗೆ ಹೋಗಿ ಬಾರವ್ವ ಯಾಕ ನೀನು ಅಳ್ತಿ ಅಂತೆ.
ಬಸ್ ವೀರೇಶ ಬಸ್ ಸ್ಟ್ಯಾಂಡಾಗ ಬಿಡಕ್ ಬರ್ತಿರ್ಲಿಲ್ಲ ರೀ. ಆ ನಾಗರಾಜಣ್ಣ ನಮ್ಗೆ ನಮ್ಮ ನಾಗರಾಜಣ್ಣ ಅಂತದಲ್ಲ, ಅವಾಗ ಪರಿಚಯ ಆಗಿದ್ನ. ಬಸ್ ಸ್ಟ್ಯಾಂಡಾಗ ಹತ್ಕೊಂತ ಕುಂತ್ ಬಿಟ್ಟಿದ್ನ್ಯಾ.
ನಮ್ಮ ಎರಡು ಫ್ರೆಂಡ್ ಗಾಯ್ಸ್ ನಾಗರಾಜ.
ಅದಕ್ಕೆ ಎದಕ್ಕೆ ಅಳಕಂತಿಯಮ್ಮ, ಎದಕ್ಕೆ ಅಳಕಂತಿ ಅಂತಂದು ಊರಿಗೆ ಹೊಂಟೀನಿ ಅಳಕಂತೀನಿ ಅಂತ ಗೊಳ್ಳ ಅಂತ ಅಳಕಂತಬಿಟ್ಟಿ.
ಮತ್ತೆ ಗಾಯ್ಸ್ ನಂದು ಸ್ಕೂಲ್ ಡೇಸ್ನಾಗ ಅಂದ್ರೆ ಈಕಿನ ಒಂದ್ಸಲ ಐತಲ್ಲ ನಮ್ಮ ಸ್ಕೂಲಿಗೆ ಕರ್ಕೊಂಡು ಹೋಗಿದ್ವಿ ಗಾಯ್ಸ್ ಈಕಿನ. ಯಾವಾಗ ನೈನ್ತನ ಟೆಂತ್ ನೈನ್ತನ ಟೆಂತಿಗೆ ಈಕಿನ ಕರ್ಕೊಂಡು ಹೋಗಿದ್ವಿ ಒಂದ್ಸಲ ಊರಿಗೆ ಬಂದಾಗ ನಮ್ಮ ತಂಗಿ ಅಂತೇಳಿ.
ಹ್ಞೂ
ಹೌದಾ ನಿಮ್ಮ ತಂಗಿನ ಅಂತೇಳಿ ಈಕಿ ಕೈಲಿ ಒಂದು ಡೈಲಾಗ್ ಡೈಲಾಗ್ ಹೇಳ್ಸಿದ್ರು.
ಈಕಿ ಫೇಮಸ್ ಆಗಿಬಿಟ್ಲು ಗೈಸ್ ಅಲ್ಲಿ ಅವ್ರ ಸ್ಕೂಲಾಗ ಕಲ್ಕೊಂಬಿಟ್ಟಿದ್ಲು. ಯಾವ್ದದು ಕಪ್ಪ ಕೊಡಬೇಕೆ ಕಪ್ಪ ಅಂತೇಳಿ ಅದನ್ನ ಜೋರು ವಾಯ್ಸ್ನಾಗ ಸೇಮ್ ಕಿತ್ತೂರಾಣಿ ಚೆನ್ನಮ್ಮ ಹೇಳ್ದಂಗೆ ಹೇಳ್ಯಾಳ ಗಾಯ್ಸ್. ಎಲ್ಲರೂ ಕ್ಲ್ಯಾಪ್ಸ್ ಹಾಕಿದ್ರು, ಭಾರಿ ಬಿಡು ನಿಮ್ಮ ತಂಗಿ ಭಾರಿ ಹೇಳ್ತಾಳ ಅಂತೇಳಿ ಫುಲ್ ಅಪ್ರಿಷಿಯೇಟ್ ಮಾಡಿ ಸ್ಕೂಲಾಗ. ಅವಾಗ ನನಗೆ ಆ ಸೀನ್ ನೆನಪೈತಿನ ಹೇಳದನ್ನ ಹೇಳೆ, ಕಪ್ಪ ಕೊಡಬೇಕೆ ಕಪ್ಪ ನಿಮಗೇಕೆ ಕೊಡಬೇಕಾ?
ಹ್ಞೂ ನಂಗೆ ನೆನಪು ಏ ನಂಗೆ ನೆನಪೇ ಇಲ್ಲ.
ನಾವು ಒಬ್ಬೊಬ್ಬ ನಮ್ಮ ಸಾವಿತ್ರಿ ಏನೋ ಟ್ಯಾಲೆಂಟ್ ಐತವ ಅನ್ಕೊಂಡು ಹೇಳಿ ಅದನ್ನ, ನಿಮಗೇಕೆ ಕೊಡಬೇಕು ಕಪ್ಪ, ನೀವೇನು ಓದ್ತೀರೇ ಬಿತ್ತೀರಿ? ನಿಜ ಎಷ್ಟು ಚಂದ ಹೇಳ್ತಿದ್ಲು ಗೈಸ್ ಆ ಡೈಲಾಗ್ನ.
ನಿಮ್ಮ
ಈಗ ನೋಡಿ ಹೆಂಗೆ ಮಾಡಕಂತಾಳ. ನಾವು ಅಬ್ಬ ಸಾವಿತ್ರಿ ಊರಿಗೆ ಹೋಗಿ ಏನೋ ಒಂದು ಕಲ್ಕೊಂಡವಳು ಅಂತೇಳಿ ಅವಾಗ ಸ್ವಲ್ಪ ಫುಲ್.
ಹ್ಞೂ ಅವಾಗ ಇಷ್ಟಪಡ್ತಿದ್ದೆ ರೀ ನಮ್ಮ ಸುಮಿತ್ರ, ನಂಗೆ ನೆನಪಿರಂಗ.
ಹ್ಞೂ ಮತ್ತು ನನಗೆ ನಿನ್ನ ಫೇವ್ರೇಟ್ ತಂಗಿ ಯಾರಂತ ಕೇಳ್ತಿದ್ರು ನಮ್ಮ ಸ್ಕೂಲ್ನಾಗ.
ಹ್ಞೂ
ಅವಾಗೆಲ್ಲ ಇದು ಬರ್ತಿತ್ತಲ್ಲ ಸವಾದೇನು ಡೈರಿ ಒಳಗಡೆ, ಡೈರಿ ಒಳಗಡೆ ಏನೋ ಬರ್ದಿದ್ದೆ ನೆನಪೈತೆ?
ಹ್ಞೂ ಹಾಂ ಹ್ಞೂ ಹ್ಞೂ ನೀನೇ ಹೇಳಿದ್ದೆ.
ಆ ಡೈರಿ ಇತ್ತಲ್ಲ, ಇನ್ನೂ ಡೈರಿ ಇತ್ತು, ಅದೆಲ್ಲೋ ಐತಿ ಗೈಸ್.
ಹ್ಞೂ
ಅದನ್ನು ಸಿಕ್ಕರೆ ಒಂದು ಬ್ಲಾಗ್ ಮಾಡ್ತೀನಿ ಅದ್ರದ್ದು.
ಹ್ಞೂ ಹ್ಞೂ ದೂರ ಇರ್ತಿದ್ ನಾನು.
ಇದು ಈ ನನ್ನ ಫೇವ್ರೇಟ್ ಸಿಸ್ಟರ್ಸ್ ಯಾರು ಅಂತಂದ್ರೆ ನಂಗೆ ಸಾ ರೇಷ್ಮಾ ಕೂಡ ಬರೀ ಗುದ್ದಾಡ್ತಿದ್ನೆ ಜೊತೆ, ಅಷ್ಟಕ್ಕಷ್ಟು ಸೇರ್ತಿದ್ದಿಲ್ಲ, ಅಷ್ಟಕ್ಕಷ್ಟು ಇದು ಮೀಡಿಯಮ್ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಕ್ಲೋಸ್ ಆದ್ವಿ. ಅವಾಗ ಈಕೆ ದೂರ ಇರ್ತಿದ್ಲಲ್ಲ ಗೈಸ್, ಈಕೆ ಇಷ್ಟ ಆಗ್ತಿದ್ಲು ನನಗೆ.
ಹ್ಞೂ
ಅವಾಗಿಂದನೇ ಸಾವು ನಮ್ಮ ಫೇವ್ರೇಟ್ ಸಿಸ್ಟರ್ಸ್ ಸಿಸ್ಟರ್ಸ್ ಒಳಗಡೆ ಯಾರು ಫೇವ್ರೇಟ್ ಅಂತ ಯಾರನ್ನ ಕೇಳಿದಾಗ, ಅಥವಾ ಸ್ಲ್ಯಾಮ್ ಬುಕ್ ಅಂತ ಬರ್ತಿದ್ದಲ್ಲ ಅವಾಗ, ಅದ್ರೊಳಗೆ ಡೈರಿ ಒಳಗಡೆ ಎಲ್ಲ ಸಾವಿತ್ ಹ್ಞೂ ಜೇಜಿ ಹೋಗ್ಬಾ, ಹ್ಞೂ ಹಾಂ ಬಾಯ್, ಹಾಂ ಡ್ರೆಸ್, ಹಾಂ
ಹ್ಞೂ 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 ಡ್ರೆಸ್ ಹಾಂ ಹಾಂ ರೆಡಿ ರೆಡಿ.
ಹಾಂ ಸ್ಲ್ಯಾಮ್ ಬುಕ್ ಒಳಗಡೆ ಸಾವಿತ್ರಿ ಅಂತ ಬರ್ದಿದ್ನೆ. ಆ ಡೈರಿ ಏನಾದರೂ ಸಿಕ್ಕರೆ ನಿಮಗೆ ತೋರಿಸ್ತೀನಿ ತಡ್ರಿ. ಮತ್ತು ನನ್ನ ಫೇವ್ರೇಟ್ ಫ್ರೆಂಡ್ಸ್ ನನಗೆ ಯಾವ ಡ್ರೆಸ್ ಇಷ್ಟ ಅವಾಗ ಟೆಂತ್ ಒಳಗಡೆ ಫುಲ್ ಕ್ರೇಜ್ ಅದು ನನಗೆ.
ನಾವು ಹಂಗೆ ಮಾಡ್ತಿದ್ವಿ ನೋಡ್ರಿ ನಮ್ಮ ಸ್ಕೂಲ್ ಒಳಗೆಲ್ಲ.
ಹ್ಞೂ
ಬರೀ ಅದೇ ಎಲ್ಲಾರ್ದು ಏನು ಫೇವ್ರೇಟ್ ಅಂತ ಫಸ್ಟಿಗೆ ಒಂದು ಹಂಗೆ ಬರೆದಿಟ್ಬಿಡೋದು, ಆಮೇಲೆ ಅದನ್ನೆಲ್ಲ ಫಿಲ್ ಮಾಡ್ಸೋದು ಯಾರ್ಯಾರ ಕಡೆ ಫಿಲ್ ಮಾಡಿಕೊಡ್ರಿ.
ಹ್ಞೂ ಹಂಗೆ ಅದೇ ಮತ್ತು ನಮ್ಮದು ಹಂಗೆ ಮತ್ತು ಅವಾಗ.
ಹ್ಞೂ ಫೇವ್ರೆಟ್ ಫುಡ್ ಸಾಂಗ್
ಈಗಿಲ್ಲ, ಅದೆಲ್ಲ ಮುಗ್ದೋಗೈತಿ. ಈಗ ಏನಿದ್ರು ಫೋನ್ಯಾಗ.
ಅದು ಫೋನ್ಯಾಗೂ ಇಲ್ಲ ಬಿಟ್ಟು ಬೇಸರ.
ಹಾಂ ಮತ್ತೇನು ಆಮೇಲೆ ನಂದು ಮದುವೆ ಆಯ್ತು.
ಹ್ಞೂ ಆಮೇಲೆ ಆಮೇಲೆ ಹ್ಞೂ ಈ ಮದ್ವೆಗೆಲ್ಲ ಬರ್ ಬಂದಿದ್ದೆ ರೀ.
ನನ್ನ ಮದುವೆ ಆದಮೇಲೆ
ಮದುವೆ ಆದ್ಮೇಲೂ ಏನಿಲ್ಲ.
ಹ್ಞೂ ಮದ್ವೆಗೆ ಅಷ್ಟು ಸಣ್ಣಕ್ಕಿದ್ಲು ಗಾಯ್ಸ್ ಇನ್ನ ಈಕಿ ಅಷ್ಟು.
ಹ್ಞೂ ಸ್ವಲ್ಪ ರಜೆಗೆ ಬಂದಾಗ ಇವ್ರ ಊರಿಗೆ ಸ್ವಲ್ಪ ಹೊಕ್ಕಿದ್ನೆ ರೀ.
ಹ್ಞೂ
ಬರತ್ನ್ಯಾಗ ಒಂದು ಡ್ರೆಸ್ಸರ ಏನಾರು ಕೊಡಿಸ್ತಿದ್ರು, ಇಲ್ಲ ರೊಕ್ಕ ಕೊಡ್ತಿದ್ರು, ಹೋಗಿರ್ತಿದ್ದೆ ಇವ್ರ ಊರಿಗೆ.
ಊರಿಗೆ ಬರತ್ನಾಗ ಇವ್ರ ಮಾಮ ಕೊಡ್ತಿದ್ನು ಬಸ್ ಸ್ಟ್ಯಾಂಡಿಗೆ ಹೋದಾಗ ಇವ್ರ ಕೈಗೆ ಕೊಡ್ತಿದ್ನು ಒಂದೊಂದು ಸಲ, ಒಂದು ಸಲ ನನ್ನ ಕೈಗೆ ಕೊಡ್ತಿದ್ನ.
ಹ್ಞೂ ಹ್ಞೂ
ಹ್ಞೂ
ಇವ್ರ ಊರಿಗೆ ಹೋಗಿರ್ತಿದ್ನೆ ರೀ ಈಕಿ ಜೊತೆಗೆ.
ಹೌದು.
ಅವಾಗ ಸ್ವಲ್ಪ ಬರ್ತಿದ್ವಲ್ಲ, ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಹೋಗ್ತಿದ್ದೆ, ಅಷ್ಟು ನೆನಪೈತಿ.
ಹ್ಞೂ
ಆಮೇಲೆ ಆಮೇಲೆ ಏನಿಲ್ಲ, ಡಿಗ್ರಿಗೆ ಬಂದ್ಮೇಲೆಲ್ಲ ಬರಕಂತೆ ಇಲ್ಲ, ಡಿಗ್ರಿ ಅಲ್ಲೇ ಮುಗಿಸಿದ್ದೆ ರೀ.
ಡಿಗ್ರಿ ಇಲ್ಲೇ ಬಂದೆಲ್ಲ, ಅಲ್ಲಿ ಮುಗಿಸಿದಲ್ಲ, ಓಕೆ.
ಅಂದ್ರೆ ಅವಾಗ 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 ಒಬ್ಬಕ್ಕೆ ಒಬ್ಬಕ್ಕೆ ಬರಕ್ಕೆ ಸ್ವಲ್ಪ ರೂಢಿ ಮಾಡ್ಕೊಂಡಿದ್ದೆ, ಬರ್ತಿದ್ದೆ.
ಹ್ಞೂ ಬರ್ತಿದ್ವಿ ಅವಾಗಿನ ಟಿಕ್ ಟಾಕ್ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಫುಲ್ ಕ್ಯಾಮ್ರಾ ಇಡೋದೇ ಇಡೋದು, ಈಗ ಕ್ಯಾಮ್ರಾಮನ್ ಆಗಿಬಿಡ್ತಿದ್ಲು.
ನಾನು ಅವಾಗೂ ಭಾಳೇನ ಈ ಮಾಡಿಸ್ತಿದ್ಲು ರೀ, ನಂದು ಮಾಡಂತಿದ್ಲು, ನಾ ಭಾಳ ನಾಚ್ಕೊತಿದ್ದೆ ರೀ.
ಆಮೇಲೆ ಅಂದ್ರೆ ನಾನು ಜ್ಯೋತಿದ್ ಮಾಡಿಸ್ತಿದ್ದೆ ಫಸ್ಟ್.
ಅದ್ರೊಳಗೆ ನನ್ನ ಹಲ್ಲು ಸ್ವಲ್ಪ ಗ್ಯಾಪ್ ಇತ್ತು ಹಂಗೆ.
ಹ್ಞೂ
ಒಟ್ಟು ಭಾಳ ಕ್ಯಾಮ್ರಾ ಅಂದ್ರೆ ಅಷ್ಟು ಇಷ್ಟ ಪಡ್ತಿರ್ಲಿಲ್ಲ ಫುಲ್ ಅವಾಗಂತೂ. ವಿಡಿಯೋಕ್ಕೆಲ್ಲ ಫುಲ್ ನಾಚ್ಕೊತಿದ್ದೆ.
ಹ್ಞೂ ವಿಡಿಯೋ ಅಂದ್ರೆ ಒಲ್ಲೆ ಅಂತಿದ್ಲ ಆಕಿ.
ನಮ್ಮ ಸುಮ್ಮಿ ಯಾವ್ದಾವ್ದು ಲೈಕ್ ಆ್ಯಪ್ನಾಗ ಅವು ಇವು ಆ್ಯಪ್ನಾಗ ಮಾಡಿಸ್ತಿದ್ಲಲ್ಲ, ಆಗ ನಾ ಬರೀ ಬಾಯಿ ಮುಚ್ಕೊಂಡು ಹಿಂಗೆ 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 ಮಾಡ್ತಿದ್ವಿ.
ಲಾಗಲ್ರಿ ಇಲ್ಲ.
ಹ್ಞೂ ರೀಲ್ ಅಷ್ಟು ನೆನಪೈತಿ ಹೇಳುವಂಗಂದ್ರೆ.
ಹ್ಞೂ
ಈಗ ಆಮೇಲೆ ಆಮೇಲೆಲ್ಲ ನೀವು ನೋಡ ನೋಡೇ ಬಿಟ್ಟಿರ್ತೀರಿ ಹೆಂಗೆ ಅಂತ ಹೇಳಿ, ಅದು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಹೆಂಗೆ ಹೆಂಗೆ ಆಯ್ತು ಕ್ಲೋಸ್ ಅಂತೇಳಿ.
ಆಮೇಲೆ ಆಮೇಲೆ ಇಲ್ಲೇ ಇರಕ್ಕಂತ ಗಾಯ್ಸ್ ಮತ್ತೆ ನಾವು ಊರಿಗೆ ಬರೋದು ಕ್ಲೋಸ್ ಇನ್ನೂ ಜ ಇನ್ನೂ ಜಾಸ್ತಿನೇ.
ಹ್ಞೂ ನಮ್ಮ ಅನು ಅಮ್ಮು ಅವರೆಲ್ಲ ಹುಟ್ಟಿದಾಗಂತೂ ಜಗ್ಗಿ ಖುಷಿ ಆಗ್ಬಿಡ್ತಿತ್ತು ನನಗೆ.
ಹೌದಾ?
ಹ್ಞೂ ಜಗ್ಗಿ ಖುಷಿ ಆಗಿರ್ತಿತ್ತು ಅವಾಗಂತೂ ಫುಲ್.
ನಂಗೆ ನೆನಪಿಲ್ಲ, ನೀನು ಬಂದಿಲ್ಲ ನೀನು ಆಸ್ಪತ್ರೆಗೆ.
ಇಲ್ಲ ಬಂದಿಲ್ಲ ಬಿಡು, ಅಲ್ಲಿ ಹೇಳ್ತಿದ್ರಲ್ಲ ಊರೊಳಗಿದ್ದ ಫೋನ್ ಗೀನ್ ಮಾಡಿದಾಗ ಅನನ್ಯನ ನಮ್ಮ ಮಮ್ಮಿ ಎಲ್ಲ ಕರ್ಕೊಂಬಂದಿರ್ತಿದ್ರಲ್ಲ, ಜಗ್ಗಿ ಖುಷಿ ಆಗ್ಬಿಟ್ಟಿರ್ತಿದ್ನೆ ನಮ್ಮ ಅನನ್ಯ ಎಲ್ಲ.
ಹ್ಞೂ ಹ್ಞೂ ಖುಷಿ ಆಕಿತ್ತ. ಹ್ಞೂ
ಒಟ್ಟು ಜಗ್ಗಿ ಯಾವಾಗನ ಹ್ಞೂ ನಂಗೆ ಸ್ವಲ್ಪ ಫೀಲ್ ಆಗ್ತಿತ್ತು ಅಷ್ಟೇ.
ನೀನು ಬಂದೇ ಇಲ್ಲ ನೀನು ಅಲ್ಲ.
ಅನನ್ಯನ ಕರ್ಕೊಂಬರ್ತಿದ್ಲು ನೋಡಕ್ಕ ಮಮ್ಮಿ ಒಮ್ಮೆ ನವಲ್ಗುಂದಕ್ಕ.
ಹ್ಞೂ ಒಂದು ಹೌದಾಳ.
ಅವಾಗ ಎಲ್ಲ ಹೋಗ್ಬೇಕಾದ್ರೆ ಜಗ್ಗಿ ನಮ್ಮ ಅನನ್ಯನಂದ್ರೆ ಜಗ್ಗಿ ಇಷ್ಟಪಡ್ತಿದ್ನೆ ನಾನು ಅವಾಗ, ಇನ್ನೂ ಸಣ್ಣದಿತ್ತಲ್ಲ ಫಸ್ಟ್ ಪಾಪು ಅಲ್ಲ ಅದ್ರೊಳಗೆ.
ಹೌದನ? ಹ್ಞೂ <laughs> ನಂಗೆ ಅದೆಲ್ಲ ನೆನಪಿಲ್ಲ ಭಾಳ.
ಹ್ಞೂ ಅವರೆಲ್ಲ ಊರಿಗೆಲ್ಲ ಹೊಂಟಾಗ ಸ್ವಲ್ಪ ಅಳು ಬರೋದು ಹಂಗೆ ಆಗ್ತಿತ್ತು ನನಗೆ.
ಹ್ಞೂ
ಇಷ್ಟಪಡ್ತಿದ್ದೆ ನಮ್ಮ ಅನನ್ಯ ಅಮೂಲ್ಯ ಎಲ್ಲರೂ, ಅಂದ್ರೆ ಅವ್ರ ಜೊತೆಗೆ ಇಲ್ಲಿ ಬಂದು ಇರ್ತಿರ್ಲಿಲ್ಲ ಅಷ್ಟು.
<laughs> ಇಲ್ಲ, ಜ್ಯೋತಿ ಭಾಳ ಕನೆಕ್ಟ್.
ಹ್ಞೂ ಜ್ಯೋತಿ ಹ್ಞೂ ನಾನು ಬಂದೇ ಇಲ್ಲ ಬಿಡ್ರಿ, ಅವಾಗೆಲ್ಲ ಬಂದೇ ಇಲ್ಲ.
ರೇಷ್ಮಾ ಅವರಿದ್ರು ಭಾಳ ಜೊತೆಗಿದ್ದಿದ್ದ. ಅಂದ್ರೆ ಅಮೂಲ್ಯ ಅಣ್ಣ ಚಿಕ್ಕವರಿದ್ದಾಗ.
ಇವಾಗ ಇವಾಗ ಇವಾಗ
ಹ್ಞೂ ಇವಾಗ ಇವಾಗ ಕ್ಲೋಸ್. ಇವಾಗ ಎಲ್ಲೇ ಇರ್ತಾರೆ ಗೈಸ್. ಏನು ಬಾಂಡಿಂಗ್ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಹೆಂಗದೀವಿ ನಾವು ಅಂತೇಳಿ.
ಹ್ಞೂ
ಹ್ಞೂ ಮತ್ತೇನು ನೆನಪದವ ಹೇಳವ ಸ್ಕೂಲ್ ನೀನು?
ಇನ್ನೇ ಹೇಳ್ಬೇಕವ್ವ, ನಂಗೆ ಅದೇ ಹೇಳಿಲ್ಲ ರೀ, ಭಾಳ ನೆನಪಿಲ್ಲ ನನಗೆ. ನಾನು ಅದೇ ಹೇಳಿದೆ ಫಸ್ಟಿಗೆ ಮಾಡೋಣ ಅಂದ ತಕ್ಷಣ ಏನು ಮಾತಾಡೋದು ಏನು ಹೇಳೋದಂತ ಒಂದು ಒಂದು ಏನು ಬರಲಿಲ್ಲ ತಲೆ ಒಳಗೆ.
ಹ್ಞೂ ಹ್ಞೂ <laughs>
ಈಕಿಗೆ ಏನಾನ ನಂಗೆ ನೆನಪದ ಬಾ ಅದಾವ ಅಂದ್ಲು, ಅದಕ್ಕೆ ಬಾ ಮಾಡೋಣ ಹಂಗಂದ್ರೆ ಅಂದೇಳಿ.
ಅವೇ ಒಂದು ನೆನಪಿರೋದಾದ್ರೆ ಒಂದೊಂದಾದ್ರೆ ಹೇಳಮ್ಮ, ಕೇಳ್ತಿರ್ತಾರಲ್ಲ ನಮ್ಮ ಬಾಂಡಿಂಗ್ ಬಗ್ಗೆ <laughs> ಮಾಡಿರಿ ಅಂತ, ನೀವಿಬ್ಬರು ಕ್ಲೋಸ್ ಅದಿರಲ್ಲ ಹಂಗೆ ಹಿಂಗೆ ಅಂತ.
ಹ್ಞೂ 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 ನಂದು ಯಾರ ಜೊತೆ ಬಾಂಡಿಂಗ್ ಮಾಡಿದ್ರು ಇಷ್ಟ ಹಿಂಗೆ ಇರುತ್ತೆ ರೀ. ಆಮೇಲಿದು ಆಮೇಲೆದೆಲ್ಲ ನೀವು ನೋಡೇ ಬಿಟ್ಟಿರ್ತೀರಿ ಇವಾಗ ವ್ಲಾಗ್ ಒಳಗೆ ವಿಡಿಯೋಸ್ ಒಳಗೆ ಹೆಂಗೆ ಅದೀವಿ ಅಂಥೇಳಿ.
ಹ್ಞೂ
ಅದಕ್ಕಿಂತ ಹಿಂದಲ್ದೆಲ್ಲ ಇಲ್ಲ ರೀ ನಂದು.
ಈ ಈಕಿ ಇಲ್ಲಿ ಎಲ್ ಎಲ್ ಬಿನ ಇಲ್ಲಿ ಸ್ಟಾರ್ಟ್ ಮಾಡಿದ್ದೆ ನೀನು. ಎಲ್ ಎಲ್ ಬಿಯಿಂದ ಮುಗೀತು.
ಹ್ಞೂ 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 ಹ್ಞೂ
ಜಾಸ್ತಿನೇ ಕ್ಲೋಸ್ ಇದ್ದೀವಿ ಗೈಸ್. ಮತ್ತೆ ಹೋಗೋದು ಬರೋದು, ಅವರಲ್ಲಿರೋದು ನಾನಿಲ್ಲಿ ಬರೋದು ಜಾಸ್ತಿನೇ ಆಯಿತು.
ಹ್ಞೂ ಹ್ಞೂ ಪ್ರತಿ ಸಲ ಊರಿಗೆ ಹೊಂಟಾಗೂ ಹತ್ಕೊಂಡೇ ಹೋಗ್ತಿದ್ದೆ ನಾನು.
ಆಲ್ಮೋಸ್ಟ್ ಇನ್ನೂ ಜಾಸ್ತಿನೇ ಕ್ಲೋಸ್ ಆಗೀವಿ. ಹ್ಞೂ
ಪ್ರತಿ ಸಲ ಒಂದು ಫಸ್ಟಿಗೆಲ್ಲ ಒಂದೊಂದೇ ಡ್ರೆಸ್ ಕೊಡಿಸ್ತಿದ್ರು. ಸ್ವಲ್ಪ ಡ್ರೆಸ್ ಕೊಡಿಸ್ತಾರೆ ಅನ್ನೋದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಖುಷಿ ಇರ್ತಿತ್ತು ಅವಾಗ.
<laughs>
ಡ್ರೆಸ್ ಅಂದ್ರೆ ಭಾಳ ಇಷ್ಟ ಅಲ್ಲ.
ಅಲ್ಲಿ ಮೆಮೊರೀಸ್ ಭಾಳ ಅದಾವ ನೀನು, ಕಾಮಿಡಿ ಮೆಮೊರೀಸ್ ಅದು.
ಹ್ಞೂ ಅಲ್ಲಿ ಮೆಮೊರೀಸ್ ಭಾಳ ಫ್ರೆಂಡ್ಸ್ ಅವ್ರ ಜೊತೆ ನಂದು ಬಾಂಡಿಂಗ್ ಎಲ್ಲ.
ಶಿಲ್ಪ ಈಕಿ ಶಿಲ್ಪ ಗೈಸ್ ನೋಡಿರ್ತೀರಲ್ಲ ಬ್ಲಾಗಲ್ಲಿ, ಜಾನು ಅವ್ರ ಮಮ್ಮಿ ಜಾನು ಅಂತೇಳಿ ಅವ್ರ ಪಾಪು ಬಂದಿರ್ತಲ್ಲ ಅವ್ರ ಮಮ್ಮಿ, ನೀವು ಆಲ್ರೆಡಿ ನನ್ನ ಬ್ಲಾಗ್ನಾಗ ನೋಡಿರ್ತೀರಿ.
ಆಕಿ ನಾನು ಒಂದೇ ಕ್ಲಾಸ್ಮೇಟ್
ಆಕಿ ಈಕಿ ಆಕಿ ನಮ್ಮ ಸ್ವಂತ ನಮ್ಮ ಮಾಮನ ಮಗಳು, ಪ್ಲಸ್ ನಮ್ಮ ನಮ್ಮ ಮಾಮನ ಮಗಳನ್ನೇ ನಮ್ಮ ದೊಡ್ಡಮ್ಮನ ಮಗಗೆ ತೊಗೊಂಡಿವಿ, ಅಂದರೆ ನಮ್ಮ ಅಣ್ಣಗೆ ತೊಗೊಂಡೀವಿ.
ತಗೊಂಡೈತಿ. ಆಕಿ ಸೇಮ್ ಹಾಗೆ ಅವ್ರ ಊರು ಬಿಟ್ಟು ಇಲ್ಲ ಅವ್ರ ನೋಡ್ಕೊಂಡಿದ್ರು,
ಅವ್ರ ಅಪ್ಪ ಅಮ್ಮ ಇಲ್ಲ, ಸೊ ನಮ್ಮ ದೊಡ್ಡಮ್ಮನೇ ಈಕಿನ ನೋಡ್ಕೊಳೋ ಟೈಮ್ನಾಗ ಆಕಿನ ಇಬ್ಬರನ್ನು ಸೇರಿ ಓದಿಸಿ
ನಾವು ಸೇರಿ ನೋಡ್ಕೊಂಡಾರ. ಹಂಗಾಗಿ ನಾವಿಬ್ರು ಒಂದೇ ಕ್ಲಾ ಆಕಿಗೆ ಏಜ್ ಒಳಗೆ ದೊಡ್ಡಕ್ಕಿ ಅಂದ್ರೆ ನಾವಿಬ್ರು ಒಂದೇ ಕ್ಲಾಸ್ ಜೊತೆಗೆ ಸೇರಿ ಓದಿವಿ ಎಲ್ಲ, ಜೊತೆಗೆ ಮಲ್ಕೊಳ್ಳೋದು ಹಾಗೆ ಮನೆ ಒಳಗೆ ನನಗೂ ಆಕಿಗೂ ಭಾಳ ಬಾಂಡಿಂಗ್ ಇರೋದಂದ್ರೆ ಮೆಮೊರೀಸ್ ಜಗ್ಗಿ ಜಗ್ಗಿ ಕಾಮಿಡಿ ಅದಾವು.
ಕ್ಲಾಸ್ಮೇಟ್. ಮೆಮೊರೀಸ್ ಅದಾವ ಕಾಮಿಡಿ ಅದಾವ. ನಾವು ನೆನ್ಸ್ಕೊಂಡು ನೆನ್ಸ್ಕೊಂಡು ಇವ್ರು ಹೇಳ್ತಿರ್ತಾರ, ನಮಗೆ ನಗು ಬಂದ್ಬಿಟ್ಟಿರ್ತೈತೆ ನೆನ್ಸ್ಕೊಂಡು ಅವನ್ನ.
ಹ್ಞೂ ನಮ್ಮ ವೈನಿ ಅವ್ರ ಜೊತೆ ಅವ್ರ ಜೊತೆ ಎಲ್ಲ ಅದಾವ್ರಿ.
ಕನೆಕ್ಷನ್ಸ್ ಭಾಳ ಅದಾವ ಅಲ್ಲಿ ನಮ್ಮ ದೊಡ್ಡಮ್ಮರ ಊರಾಗ, ನಮ್ಮ ಅಣ್ಣನ ಮಕ್ಕಳು.
ಹ್ಞೂ ನಮ್ಮ ಅಣ್ಣನ ಹೆಂಡ್ತಾರ ಅವರೆಲ್ಲರೂ ಜಗ್ಗಿ ಚಲೋ ನೋಡ್ಕೊತಿದ್ರು.
ಹ್ಞೂ
ಇಷ್ಟ ರೀ ಅವರಿಗೂ ನಾನಂದ್ರೆ ಜಗ್ಗಿ ಇಷ್ಟ, ಈಗಲೂ ಇಷ್ಟಪಡ್ತಾರೆ. ಅವಾಗಂತ್ರೇನ
ಅಲ್ಲಿ ಹೋದ್ರೂ ಈಕಿ ಸಾವಿ ಡುಮ್ಮಿ ಡುಮ್ಮಿ ಅಂತಿದ್ರು ಗೈಸ್ ಈಕಿ.
ಹಾಂ
ಈಗಲೂ ಡುಮ್ಮಿ ಅಂತ ಕರೀತಾರಲ್ಲ, ಯಾಕಂದ್ರೆ ಡುಮ್ ಡುಮ್ಮಕ್ಕಿದ್ಲಿಕ್ಕಿ, ಗಲ್ಲ ಉಬ್ಬಿಸ್ಕೊಂಡಿದ್ಲ, ಗಲ್ಲ ಉಬ್ಬಿಸ್ಕೊಂಡು ಡುಮ್ಮಕ್ಕಿದ್ಲಿಕ್ಕಿ ಡುಮ್ಮಿ ಅಂತ ಕರಿತಿದ್ರು ಈಕಿನ.
ನಾ ಜಗ್ಗಿ ಡುಮ್ಮಿಯಿಂದ ಹ್ಞೂ ಅಂದಾಗ
ಈಗಲೂ ಡುಮ್ಮಿ ಅಂತಾನೆ ಕರೀತಾರ ಒಬ್ಬೊಬ್ರು.
ಹಾಂ ಡುಮ್ಮಿ ಡುಮ್ಮಿ ಅಂತಾನೆ ಕರೀತಾರೆ ರೀ ಊರಿಗೆ ಹೋಗಿದ್ರ. ಅವ ಅವಾಗ ಒಂಥರ ಇರಿಟೇಟ್ ಅನಿಸ್ತಿತ್ತು, ಡುಮ್ಮಿ ಅಂದ್ರೆ ಸ್ವಲ್ಪ ಸಿಟ್ಟು ಸಿಟ್ಟು ಬರೋದು. ಇವಾಗ ಡುಮ್ಮಿ ಅಂದಾಗ ಜಗ್ಗಿ ಖುಷಿ ಆಗ್ಬಿಟ್ಟಿರ್ತು ನನಗೆ, ಡುಮ್ಮಿ ಇದ್ನೆಲ್ಲ ನಾನು ಅಂತ ಹೇಳಿ.
ಆದ್ರೆ ಡುಮ್ಮಿ ಇಲ್ಲಲ್ಲ ಈಗ.
ಹ್ಞೂ ಮೇ ಬಿ ನಾನು ಅವಾಗ ಸಣ್ಣಕ್ಕಿದ್ದಾಗ ಇಷ್ಟ ಇದ್ನನ್ರಿ.
ಹ್ಞೂ
ನಾನು ಟೆಂತಿಂದ ಇದೇ ವೇಟ ಮೇಂಟೈನ್ ಮಾಡ್ಕೊಂಡು ಬಂದೀನಿ ನೋಡ್ರಿ. ಟೆಂತಲ್ಲ ಏಳ್ತಿಂದನೂ ಸ್ವಲ್ಪ ಅಷ್ಟೇ ಹೆಚ್ಚು ಕಡಿಮೆ ಆಗಿರ್ತೀನಿ.
ಹೌದೇನು ಹೌದೇನು? ಆಮೇಲೆ ಸಣ್ಣಕ್ಕಿದ್ದಾಗಷ್ಟೇ ಡುಮ್ಮಕ್ಕಿದ್ದೇನು ನೀನು?
ಹ್ಞೂ ಅಂದ್ರೆ ಅವಾಗ ಎಷ್ಟು ದಪ್ಪ ಇದ್ದೀವಿ ನೋಡು, ಅಷ್ಟೇ ದಪ್ಪ ಇದೀನಿ, ಜಾಸ್ತಿನ ಆಗವಲ್ಲ ನಾನು.
ಹ್ಞೂ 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 ಹೌದೇನು?
ಅವಾಗ ಆ ಏಜಿಗೆ ದಪ್ಪ ಅನಿಸ್ತಿತ್ತು, ಈ ಏಜಿಗೆ ಮತ್ತೆ ತೆಳ್ಳಗೆ ಅನ್ನಿಸ್ತೀನಿ. ಹಾಂ ಹಂಗದಿ ನಾನು ಅಂದಾಗ ಸಣ್ಣಕ್ಕಿದ್ದಾಗೆಲ್ಲ
ಇನ್ಕ್ರೀಸ್ ಆಗ್ಬೇಕವ ನೀನು. ತಿನ್ಬೇಕಿಲ್ಲ ಕಿಂಡಿಲ್ಲ ಏನು ಫಿಂಗರ್ ಚಿಪ್ಸ್, ಬರ್ಗರ್ ಚಿ Finger chips.
ಇಂಥ ತಿಂದ್ರೆ ದಪ್ಪ ಆಗ್ತಾರೇನ? ಹಂಗಲ್ಲ, ಅದು ದಪ್ಪ ಆಗೋದು ನಮ್ಮ ಕಡೆ ಇರುತ್ತೇನ್ರಿ, ದೇವ್ರು ಕೊಟ್ಟಂಗೆ ಹಿಂಗಿರ್ತೀವಿ.
ಹೌದು ಬಿಡ್ರಿ, ದೇವ್ರ ಕಡೆ ಇರ್ತೈತೆ ಅದು.
ನಮ್ಮ ಅಪ್ಪಾಜಿ
ನಿಮ್ಮ ಕಡೆನೂ ಇರುತ್ತೆ ರೀ, ನೀವೆಲ್ಲ ಮೇಂಟೈನ್ ಮಾಡ್ಬೋದು ರೀ, ನಿಮ್ಮ ಕೈಲಿ ಆಗಲ್ಲ ರೀ ಅಷ್ಟೇ ಹೇಳ್ರಿ.
ಹ್ಞೂ ಹ್ಞೂ ಅದು ಅವ್ರದ್ದು ಕರೆ ಬಿಡ್ರಿ.
ಹ್ಞೂ
ಅದೇನು ನಾವೇನು ಆರೋಗ್ಯವಾಗಿದ್ದೀವಲ್ಲ ಸಾಕಷ್ಟು.
ಅಲ್ಲ, ಇನ್ನೊಂದು ಏನು ಇನ್ನೊಂದು ಏನಂತಂದ್ರೆ ನೀನು ಅನನ್ಯ ಅನನ್ಯ ಊಟತ್ನಾಗೆ ಇದ್ದಿದ್ದಿಲ್ಲ ನಮ್ಮ ಜೊತೆಗೆ, ಆಮೇಲೆ ಊಟತ್ನಾಗೆ ಇದ್ದಿದ್ದಿಲ್ಲ,
ಹ್ಞೂ ಊಟದ್ನಾಗೂ ಇರಲಿಲ್ಲ, ಈ ಪಾಪ ಊಟದ್ನಾಗ ಅದಿ ನೋಡ್ರಿ.
ಜೊತೆಗೆ ಅದಾವಳ್ರಿ. ಕೃಷಿ ಊಟತ್ನಾಗನು ಜೊತೆಗೆ ಅದಾಳ.
ಹ್ಞೂ
ಅದಾದ್ಮೇಲೆ ಅವರಿಬ್ಬರು ಆದಮೇಲೆ ಕೃಷಿ ಬಂದಿದ್ದು. ಮತ್ತು ಇವಾಗ ಇದು ಲಕ್ಕಿ ಪಾಪು ನೋಡಿದೆ, ನೀನಿದೆಯಲ್ಲ.
ಹ್ಞೂ ಹ್ಞೂ
ಇನ್ನೂ ಟ್ವೆಂಟಿ ಡೇಸ್ ಐತಿ ಸಾವು, ಫಿಫ್ಟೀನ್ ಡೇಸ್ ಐತಿ ಸಾವು.
ಹ್ಞೂ ಹೆಂಗೆ ಬರುತ್ತೇನ, ಹೆಂಗೆ ಏನು ಆಗುತ್ತೇನ್ರಿ, ಅದೊಂದು ಕ್ಯೂರಿಯಾಸಿಟಿ ಸ್ವಲ್ಪ ಜಾಸ್ತಿನೇ ಐತಿ ಈ ಸಲ ಪ್ರತಿ ಸಲಕ್ಕಿಂತ. ನಮ್ಮ ರೇಷ್ಮಾಗೂ ಯಾವ್ದನ ಇದಕ್ಕೂ ಯಾವ್ದನ ಆಗಲಿ ಬಿಡಂತ ಹಂಗೆ ಐತಿ ಬಿಡ್ರಿ.
ಹ್ಞೂ ಸ್ವಲ್ಪ ಆಸೆ ಐತೆ ಅಷ್ಟೇ.
ಹಾಂ ಹಂಗೆ ಹ್ಞೂ ಅದು ಒಂದು ವ್ಲಾಗ್ ಮಾಡ್ತೀವ್ರಿ ಇವಾಗ ನೆಕ್ಸ್ಟ್.
ನನ್ನ ಖುಷಿ, ನನ್ನ ನನ್ನ ಖುಷಿಗೆ ಇವ್ರು. ಮತ್ತು ಅದೇ ಬ್ಲಾಗ್ ಮಾಡ್ಬೇಕು ಅನ್ಕೊಂಡಿವಿ. ಏನಪ್ಪ ಅಂತಂದ್ರೆ ನಮ್ಮ ಮನೇಲಿ ಯಾರ ಒಪಿನಿಯನ್ ಹೆಂಗೈತಿ, ಯಾವ ಪಾಪು ಬೇಕಂತ ಎಲ್ಲರೂ ಗೈಸ್, ಎಲ್ಲರೂ ಅಂದ್ರೆ ನಮ್ಮ ಫ್ಯಾಮಿಲಿ, ನಮ್ಮಪ್ಪ ಅಮ್ಮ ರೇಷು, ನಾವು ಒಟ್ಟು ನಮ್ಮದೇ ಫ್ಯಾಮಿಲಿ ಒಳಗೆ ಏನೇನು ಅವ್ರು ಮಾತಾಡ್ತಾರೆ, ಅವ್ರು ಅಂದ್ರೆ ಯಾವ ಆಸೆ ಐತಿ, ಎದ್ ಎದಕ್ಕೆ ಏನು ಅಂತೇಳಿ ಒಂದು ಬ್ಲಾಗ್ ಥರ ಮಾಡೋಣ ಅಂತೇಳಿ ಇವತ್ತು ಪ್ಲ್ಯಾನ್ ಮಾಡಿದ್ದೀವಿ.
ಯಾವ ಪಾಪು ಹ್ಞೂ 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 ಹ್ಞೂ
ಮತ್ತು ಇನ್ನೊಂದು ಬ್ಲಾಗ್ ಮಾಡ್ಬೇಕು ಅನ್ಕೊಂಡಿವಲ್ಲ, ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗ್.
ಹ್ಞೂ
ಅದು ಅಷ್ಟು ಗೊತ್ತಿಲ್ಲ, ಸುಮ್ಮನೆ ನಾವು ಅವಾಗೆಲ್ಲ ಇದ್ದಿಲ್ಲ ಗೈಸ್, ಇವಾಗೆಲ್ಲ ಬಂದವು ಹಾಸ್ಪಿಟಲ್ ಬ್ಯಾಗ್ ಅದು ಇದು ಅಂತ.
ಹ್ಞೂ
ಅವಾಗೇನು ನಾವು ಒಂದು ಮ್ಯಾನೇಜ್ ಮಾಡ್ಕೊಂಡು ಇದನ್ನು ಮಾಡ್ತಿತ್ತು.
ಹ್ಞೂ
ಬಟ್ ಅದನ್ನು ಬ್ಲಾಗ್ ಮಾಡ್ತೀನಿ ಗೈಸ್, ನಿಮಗೂ ಒಬ್ಬೊಬ್ರಿಗೆ ಹೆಲ್ಪ್ ಆಗುತ್ತಾ ಅಂತೇಳಿ ಅಂದ್ಕೊಂಡು ಆ ಬ್ಲಾಗ್ ಮಾಡ್ಬೇಕಂತ ಮಾಡಿದ್ದೀನಿ.
ಹ್ಞೂ ಹ್ಞೂ
ಮತ್ತೆ ಆ ಬ್ಲಾಗ್ ಮಾಡೋಣ. ಬಾಂಡಿಂಗ್ ಮುಗೀತೀಗ ನಮ್ಮ ನಮ್ಮಿಬ್ಬರ ಬಾಂಡಿಂಗ್ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ, ತುಂಬಾ ಚೆನ್ನಾಗಿದೆ ಅಂತೇಳಿ ಅಷ್ಟೇ.
ಅಯ್ಯೋ ಬಾಂಡಿಂಗ್ ಏನು. ಹ್ಞೂ ಹ್ಞೂ ನಾವೆಲ್ಲರೂ ಯಾವಾಗಲೂ ಚಲೋನೇ ಇರ್ತೇವ್ರಿ.
ನಮ್ಮ ಬಾಂಡಿಂಗ್ ಕಡಿಮೆ. ಅವಾಗಿಂದ ಚೈಲ್ಡ್ಹುಡ್ ಬಾಂಡಿಂಗ್ ಡೇಸಿಂದ ನೆನಪಿಲ್ಲ ನೆನಪಿಲ್ಲ ಇದ್ದವೇನ, ಬಟ್ ನಮಗೆ ನೆನಪಿರೋ ಒಂದೊಂದು ಹೇಳಿದ್ದೀವಿ.
ಹ್ಞೂ ಕಡಿಮೆ ಇದ್ರೂ ಅದು ನೆನಪಿಲ್ಲ, ಹಂಗೆ ಇರ್ಬೋದು. ಹ್ಞೂ ಹ್ಞೂ
ಈಗಿನ ಮಾತ್ರ ಆಲ್ರೆಡಿ ನಮ್ಮ ಬ್ಲಾಗ್ನಾಗ ನೋಡ್ತಿರ್ತೀರಿ ನೀವು.
ಹ್ಞೂ ಫನ್ನಿ ಗಿನ್ನಿ ಅನ್ನೋವಂಥವೆಲ್ಲ ಏನಿಲ್ಲ.
ಹೌದು, ಯಾ
ಆಮೇಲೆ ಆಮೇಲೆ ಇವಾಗ ಇವಾಗನು ಜಗಳ ಮಾ ಯಾವಾಗಾರ ಸಿಟ್ಟು ಮಾಡ್ಕೊತಿರ್ತೀವಿ ರೀ, ಆಕಿನೂ ಮಾಡ್ಕೊತಿರ್ತಾಳೆ, ನಾನು ಮಾಡ್ಕೊತಿರ್ತೀನಿ. ಹಂಗೆ ಅವಾಗಿನ ಮಟ್ಟಿಗೆ
ಈಗ ಆ್ಯಕ್ಚುಲಿ ಯಾರ ಮ್ಯಾಗಾರ ಮಾಡ್ಕೊಂಡ್ರೆ ನನ್ನ ಮ್ಯಾಗ ಸ್ವಲ್ಪ ಮಾಡ್ಕೊಳಲ್ಲ ನೀನು.
ಮಾಡ್ಕೊಂಡ್ರೆ ಸುಮ್ಮನೆ ಹೋಗ್ಬಿಡ್ತೀನಿ, ಹೋಗ್ಲಿ ಬಿಡದ್ರ ಚಾಳಿ ಇರೋದು ಹಂಗೆ ಅಂತ. ನಮ್ಮ ಜ್ಯೋತಿನೂ ಎದಕ್ಕನ್ನ ಸಿಟ್ಟು ಮಾಡ್ಕೊಳಕ, ಏ ಹೋಗ್ಲಿ ಬಿಡ್ಲಿ ಆಕಿ ಚಾಳಿ ಇರೋದು ಹಂಗೆ, ಅದು ಗೊತ್ತಾಗಲ್ಲ ಬಿಡು ಅನ್ಕಂಡು ಸುಮ್ಮನೆ.
ಹೌದು, ಗೊತ್ತಾಗಲ್ಲ.
ಇಲ್ಲ ರೀ ಕರೆನ ರೀ ಈಕಿ, ನೀವು ಅನ್ಕೊಂಡಿರ್ತೀರಿ ಕೆಟ್ಟ ಜಗಳ ಗಂಟೆ ಇದ್ದಾಳ್ರಿ ಆಕಿದು, ಮೂಡವ ರೀ ಆಕಿ, ಮೂಡವ ನೋಡ್ರಿ.
ಹೌದು, ನಾಗವಲ್ಲ
ಹೇಳ್ಬೇಕಂದ್ರೆ ಯಾವಾಗ ಆಕಿದು ಮೂಡ್ ಹೆಂಗಿರುತ್ತೆ ಹಂಗೆ ರೀ, ಯಾವಾಗ ಗಂಗಾ ಆತಾಳ ಯಾವಾಗ ತುಂಗ ಆತಾಳ ಗೊತ್ತಿಲ್ಲ.
ಯಾವಾಗ ಗಂಗಾ ಆಗ್ತೀನಿ ಗೊತ್ತಿಲ್ಲ.
ಒಮ್ಮೊಮ್ಮೆ ಜಗ್ಗಿ ಅಂದ್ರೆ ಜಗ್ಗಿ ಜೀವ ಮಾಡೋದು, ಏನು ಮಾಡಿದ್ರು ಸುಮ್ಮನೆ ಇರ್ತಾಳ್ರಿ, ಎಲ್ಲದಕ್ಕೂ ತ್ಯಾಗ ಮಾಡೋದು ಕೊಡೋದು ಎಲ್ಲ ಮಾಡ್ತಾಳ್ರಿ.
ಯಾವಲ್ಲ.
ಒಂದು ಟೈಮ್ನ್ಯಾಗ ಒನ್ ಟೈಮ್ ಹುಚ್ಚು ಬಂತಂದ್ರೆ ಮುಗೀತ್ರಿ, ಯಾರು ಏನು ಕೇಳಲ್ಲ, ಸಣ್ಣ ಸಣ್ಣದಕ್ಕೂ ಸಿಟ್ಟು ಸಿಟ್ಟು ಮಾಡೋದು ಹಂಗೆ ಮಾಡ್ಬಿಡ್ತಾಳ್ರಿ.
ಹೌದು, ಅದೊಂದು
ಹ್ಞೂ ಅದಕ್ಕೆ ರೀ ಯಾರಾರ ಏನಾರ ಒಮ್ಮೊಮ್ಮೆ ಐತಲ್ಲ ಈಕಿ ಯಾವಾಗೂ ನಂಗೆ ಹರ್ಟ್ ಮಾಡಲ್ಲ, ಬೈಯಲ್ಲ, ಯಾವಾಗನ ಸಣ್ಣದಾಗಿ ಏನರ ಅಂದ್ಬಿಟ್ರು ಒಮ್ಮೊಮ್ಮೆ ಜಗ್ಗಿ ಹರ್ಟ್ ಆಗ್ಬಿಡ್ತೀನಿ ರೀ ನಾನು. ರೀಸೆಂಟಾಗಿ ಒಂದಕ್ಕೆ ಆಗೈತೆ ರೀ.
ಗೈಸ್, ಯಾವತ್ತು ಆರ್ಟ್ ಮಾಡ್ಬೇಕಂತ ಮಾಡಿರಲ್ಲ, ಸುಮ್ಮನೆ ಒಂಥರ ಶಾರ್ಟ್ ಟೆಂಪರ್ ಗೈಸ್.
ಹ್ಞೂ ಮಾಡಿರಲ್ಲ ಸುಮ್ಮನೆ ಸಣ್ಣ ವಿಷಯ ರೀ ಅದು, ಸಣ್ಣ ಬಿಡ್ರಿ ಅದು, ಸಣ್ಣದ ನಂಗೆ ಗೊತ್ತೈತಿ.
ನಾನು ಶಾರ್ಟ್ ಟೆಂಪರ್ ನಾನು ಸ್ವಲ್ಪ. ಯಾವಾಗ ನಾನು ನಾನು ಹೇಳಿನಂತ ಆಮೇಲೆ ನನಗೆ ಹೌದಾ ನಾನು ಯಾವಾಗ ಹೇಳೀನಿ ಅಂದ್ಬಿಡ.
ನಾನು ಇಲ್ಲ, ನಾನು ಅವತ್ತು ಅಂದೀನಿ ಇಲ್ಲ ಬಿಡು ಅದಕ್ಕೇನು ಬೇಜಾರಾಗಬಾರ್ದಂತ ನನಗೂ ಗೊತ್ತೈತಿ, ಅಂದ್ರೆ ಅದು ಈಕೆ ಅಂದ್ಲಲ್ಲ ಅಂಥೇಳಿ ಹಂಗೆ ಹರ್ಟ್ ಆಗ್ತೀನಿ ರೀ ನಾನು. ಅಂದ್ರೆ ಅಷ್ಟು ಅದ ರೀ, ಆ ಥರ ಇಲ್ಲ ರೀ, ನಾವೆಲ್ಲ ಭಯದ ಹರ್ಟ್ ಮಾಡೋದೆಲ್ಲ ಮಾಡಂಗಿಲ್ಲ ನಾವಿಬ್ರು ಅಂತ.
ಅಷ್ಟ ಸಣ್ಣ ಪುಟ್ಟ. ಮತ್ತೆ
ಆಕಿ ನಂಗೆ ಹರ್ಟ್ ಮಾಡಲ್ಲ, ನಾನು ಆಕಿಗೆ ಹರ್ಟ್ ಮಾಡಲ್ಲ. ಆಗಿದ್ರೆ ಸುಮ್ಮನೆ ಎದಕ್ಕಾರ ಮಾತು ಮಾತಿಗೆ
ನಾನು ಏ ಮತ್ತು ಏನಾರ ನನಗೆ ಬೇಕಂದ್ರೆ ನಾ ಫಸ್ಟ್ ನಾನು ನೆನಪಾಗದ ಸಾವಿತ್ರಿ ಸಾವು ಅಂದ್ಬಿಡ್ತೀನಿ.
ಹ್ಞೂ
ಆಕೆ ಹೆಂಗಾರ ಬರ್ತಾಳ ಅನ್ನೋದು ಗೊತ್ತು, ಕಾನ್ಫಿಡೆಂಟ್ ಇರುತ್ತೆ.
ಒಟ್ಟು ಏನರ ಅದು ಸೊಲ್ಯೂಷನ್ ಕೊಡ್ಲಿ ಬಿಡ್ಲಿ ಒಟ್ಟು ಹೇಳೋದು ಒಂದು.
ಫಸ್ಟ್ ಹೇಳೋದು ಹೇಳ್ಬಿಡ್ತೀನಿ, ಸಾವು ಅಂದ್ಬಿಡ್ತೀನಿ ಅಷ್ಟೆ.
ಹ್ಞೂ
ರೇಷ್ಮಾನ ಸ್ವಲ್ಪ ಸೆಕೆಂಡ್, ಅವ್ರು ಸೆಕೆಂಡ್ ನೆನ್ಪು ಮಾಡ್ಕೊಂತೀನಿ. ಫಸ್ಟ್ ನೆನಪು ಏನಾರ ಒಂದು ಈಗ ಮನ್ಯಾಗ ಏನಾರು ನಂಗೆ ಪ್ರೆಸೆಂಟ್ ಏನಾರ ಒಂದು ಬೇಕಂದ್ರೆ ಸಾವು ಅಂತ ಕರೆದ್ಬಿಡ್ತೀನಿ. ಏನಾರು ಹಾಸಿಗೆ ಹಾಸ್ಕೊಡೋದು ಅಥವಾ ಏನಾರು ಒಟ್ಟು ನನಗೆ ನೀಡಿರೋವಕ್ಕೆಲ್ಲ ನಾನು ಫಸ್ಟ್ ಹೆಸ್ರನ್ನ ನೆನೆಸ್ಕೊಳೋದೇ ಸಾವು.
ಹ್ಞೂ ಹ್ಞೂ
ಯಾಕಂದ್ರೆ ಆಕಿ ಯಾವಾಗಲೂ ಒಲ್ಲೆ ಅನ್ನೋದೇ.
ವಾ ಯವ್ವ ಅಂತಿರ್ತೀನಿ ಬಿಡ್ರಿ ಯಾವಾಗಾರ ಒಲ್ಲೆ ಅಂತೇನೇನ.
ಹಿಂಗೆ ಹೇಳಿ ನೋಡಿಲ್ಲ ನಿನ್ನ ಬಗ್ಗೆ. ಏ ಇಲ್ಲ, ನನಗೆ ನೆನ್ ನನಗೆ ಪ ಗೊತ್ತಿರೋ ಪ್ರಕಾರ ಒಂದು ಒಲ್ಲೆ ಅನ್ನೋದ ರೇರ್ ಗಾಯ್ಸ್. ಆಕಿ ಹೆಂಗೋ ಒಂದು ಮಾಡಿ ಬಂದಿರ್ತಾಳೆ.
ಹ್ಞೂ
ಮೊನ್ನೆ ರಾತ್ರಿ ಎಬ್ಸಿನ ಗಾಯ್ಸ, ಒಂದಕ್ಕೆ ಬಂದಿಲ್ಲ ನೋಡ್ರಿ. ಸಾವು ಅಂಜಿಗೆ ಬರಕಂದ್ರೆ ಸಾವು ಎದ್ದೇಳ ಅನ್ನ ಕುಂತೀನಿ.
ನಾನು ನಿದ್ದೆಗ ನಂಗೆ ನಿದ್ದೆ ಬಂತಂದ್ರೆ ನಾ ಎದ್ದೇಳಂಗಿಲ್ಲ ನೋಡ್ರಿ, ಮಾತಾಡ್ತೀನಿ ಅಷ್ಟು ರೆಸ್ಪಾನ್ಸ್ ಮಾಡ್ತೀನಿ, ನನಗೆ ಎದ್ರು ನನಗೆ ನೆನಪಿಲ್ಲ.
ಅಲ್ಲ ಗಾಯ್ಸ್, ಒಂದು ಗಂಟೆ ಆಗೈತು, ಬರೀ ಗಂಟೆಗೊಮ್ಮೆ ಗಂಟೆಗೊಮ್ಮೆ ಎಚ್ಚರ ಆಗುತ್ತೆ. ಅವತ್ತು ಎದಕ್ಕೆ ಬರೀ ರಾತ್ರಿ ಕಳ್ಳರ ಬಗ್ಗೆ ಮಾತಾಡ್ಯಾರ. ಮನೆ ಒಳಗೆ ಐತಿ ವಾಶ್ರೂಮ್, ಆದರೂ ಈಕೆ ನಾನು ನಾನು ಮಂಚದ ಮೇಲೆ ಮಲಗ್ತೀನಿ ಗೈಸ್, ಇವ್ರು ಕೆಳಗಡೆ ಅಲ್ಲೊಂದು ಜಾಗ ಇದೆ, ಅಲ್ಲಿ ಮಲಗ್ತಾರೆ ರೂಮಲ್ಲಿ.
ಹ್ಞೂ
ನನ್ ನಾನು ಕಾಲಿಟ್ರಕ್ಕೆ ಮೇಲೆ ಕಾಲಿಡ್ತೀನಿ ಗೈಸ್, ಹಂಗೈತಿ.
ಹಾಂ, ಬರೀ ಇಡ್ತಿರ್ತಾಳ್ರಿ. ನಾನು ಬರ್ರಿ ಹಿಂಗೆ ಹಿಂಗೆ ಸಡ್ದಾಡ್ತಿರ್ತೀನಿ. ಆಕಿ ಕರೆದು
ಅಲ್ಲ, ನಾನು ಅದಕ್ಕೆ ಒಂದೂವರೆ ಆಗಿತ್ತು ಬಸ್ ಗೈಸ್. ಕಳ್ಳರ ಬಗ್ಗೆ ಮಾತಾಡಿದ್ದಕ್ಕೆ ಭಯ ಭಯ ಬರಕತ್ತಿತ್ತು. ಸಾವು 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 ಅಂದ್ರೆ ಹಾಂ ಹಾಂ ಅಂತ ಬರ್ತನ ಬರ್ತಾಳಂತ ಮಾಡಿ ಹಿಂದಕ್ಕೆ ಹೊಳ್ ನೋಡ್ತೀನಿ, ಬಂದೇ ಇಲ್ಲ. ಹುಡುಗರು ಅಂತೇಳಿ ಬೈಕೊಂಡು
ನಂಗೆ ನಿದ್ದೆ ಬಂತಂದ್ರೆ ಎಚ್ಚರನ ಆಗಲ್ರಿ. ನಾವು ಈ ಕಡೆ ಮನೆ ಮಲ್ಕೊಂಡಾಗ ನಮ್ಮ ಜ್ಯೋತಿ ಎಬ್ಬಸ್ತಿರ್ತಾಳಲ್ಲ, ಒಮ್ಮೆ ಆಕಿಗೆ ಅಲಕ್ ಮಲಕ್ ಹಚ್ಬಿಟ್ಟಿರ್ತೀನಿ ಅಂತ ನಿದ್ದಿಗನ್ನಾಗ ಮಾತಾಡ್ತೀನಿ ನಾನು ಭಾಳ.
ಸೌಂಡ್ ಜೋರು ಇಟ್ಕೊಂಡು ವಾಶ್ರೂಮಿಗೆ ಹೋಗಿ ಬಂದೆ.
ಹಾಂ, ಏನು ಎದಕ್ಕೆ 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 ಅಂತ ಕೇಳಿ ನಡತ್ತ ಹಾಂ ಅನ್ನಲ್ಲ, ನಾರ್ಮಲಾಗಿ ಮಾತಾಡ್ತಿರ್ತೀನಂತ.
ಹಾಂ ಅಂದ್ಬಿಡ್ತೇನೆ. ನಿದ್ದೆ ಫೇವ್ರೇಟ್ ಗೈಸ್ ಸಿಕ್ಕಿದ್ದು.
ಹ್ಞೂ ಜಗ್ಗಿ ಮಲ್ಕಂತೀನಿ ರೀ ನಾ. ಮಧ್ಯರಾತ್ರಿ ಎಲ್ಲ ಎಬ್ಸಿದ್ರೆ ಅಷ್ಟು ಈಸಿಯಾಗಿ ಎದ್ದೇಳಲ್ಲ.
ಮತ್ತು ಒಂದು ಒಂದು ಎರಡು ಮೂರು ಗಂಟೆ ನಿದ್ದೆ ಮಿಸ್ ಆತಂದ್ರೆ ಒಂಥರ ಪೇಷಂಟ್ ಥರ ಮಾಡ್ತಾಳೆ.
ಪೇಷಂಟ್ ನಿದ್ದೆ ಇಲ್ಲಂದ್ರೆ ಆಗಲ್ಲ ನೋಡ್ರಿ ನಂಗೆ. ನಿದ್ದೆ ಇರ್ಬೇಕು, ನಿದ್ದೆ ಇದ್ರೆ ಫುಲ್ ಆರಾಮ ಇರ್ತೀನಿ ನಾನು.
ಹ್ಞೂ, ನಿದ್ದೆ ಲವರ್ ಸಾವಿತ್ರಿ. ಹ್ಞೂ, ಓಕೆ. ಮತ್ತು ನಮ್ಮ ಇಬ್ಬರು ಏನ ಇನ್ನೂ ಏನಾದರೂ ವಿಡಿಯೋಸ್ ಏನಾದರೂ ಬೇಕಂದ್ರೆ
ಯಾವ ಥರ ಬಾಂಡಿಂಗ್ ಕೇಳಬೇಡ್ರಿ ನೋಡ್ರಿ.
ಎಸ್ ಆರ್ ನೋ ಅಂತ ಹೇಳಕಂತಾರ.
ಹಾಂ, ಎಸ್ ಆರ್ ನೋ ಆ ಥರದ್ದು.
ಇವಾಗ ಎಲ್ಲಿ ನನಗೆ ಎಸ್ ಆರ್ ನೋ, ನಾನು ಸುಮ್ಮನೆ ಕುಂತ್ಕೊಂಡು ಹಿಂಗೆ ಹಿಡ್ಕೊಂಡಾದ್ರೆ ಮಾಡ್ತೀನಿ.
ಅಲ್ಲೇ ಕುಂತೆ ಆರ್ಡ್ರ್ ಮಾಡು. ಅಯ್ಯೋ, ಅದು ವಿಡಿಯೋ ಮಾಡಲ್ಲ ನೋಡ್ರಿ ಮನೆಗೆ, ಎಸ್ ಆರ್ ನೋ ಆ ಥರ ಅಲ್ಲೇ.
ನಾವು ಇನ್ನೊಂದು ವಿಡಿಯೋ ಮಾಡ್ಬೇಕು ಅನ್ಕೊಂಡಿವಿ. ಅಂದ್ರೆ ಈ ಥರ ಎಲ್ಲರೂ ನಾವು ನಾಲ್ಕು ಜನ ನಮ್ಮ ನಮ್ಮ ಮನೆಯೊಳಗೆ ಯಾವ ಯಾ ಕ್ಯಾರೆ ಯಾವ ಥರ ಒಬ್ಬೊಬ್ರದ್ದು ಒಂದೊಂದು ಕ್ಯಾರೆಕ್ಟ್ರ್ ಜಗಳ ಆಗತ್ತಂತ ಸುಮ್ಮನೆ
ಹ್ಞೂ ಕ್ಯಾರೆಕ್ಟ್ರ್ ಒಂದು ಕ್ವಶನ್. ಹ್ಞೂ, ಅದೇ ಅನ್ಕೊಂಡು ನೋಡ್ರಿ, ಯಾರಿಗೆ ಜಾಸ್ತಿ ಸಿಟ್ಟು ಯಾರು ಆ ಥರದ್ದು ಕೇಳ್ಬೇಕಂತಂದು ಯಾವಾಗ ವಿಡಿಯೋ ಪೂರ್ತಿ ಆಗಲ್ಲ ಬಿಡು, ನಡಕ ಜಗಳದ ನಾನು ಹಂಗನ ನೀನು ಹಂಗನ ಅಂತ ಎದ್ದೋಗ್ಬಿಡಾರದೀವಿ, ಬೇಡ ಅಂತೇಳಿ ಅನ್ಕೊಂಡು
ಸ್ವಾರ್ಥಿ ಯಾರದಾರ, ಯಾರು ಸಿಟ್ಟು, ನಾಲ್ಕು ಜನದಾಗ. ನಾನೇನು ಅನ್ಕೊಂಡೆ, ನೀನೊಂದು ಫೈವ್ ಕ್ವಶನ್ಸು, ನಾನೊಂದು five questions, Reshma five questions,
ಬ್ಯಾಡ್ರಿ. ಅದು ನಾವಾಗಲೇ ಕ್ವಶನ್ಸ್ ಕೇಳಿದ್ರೆ ಏನಾಗತ್ತಂದ್ರೆ ಒಂಥರ ಆಗ್ಬಿಡುತ್ತೆ. ಅವರು ತಮಗೆ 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 ಹೆಸರು ಬರೋಂಥ ಸ್ವಲ್ಪ ಸೆಲೆಕ್ಟ್ ಮಾಡ್ಕೊತಾರೆ. ಒಟ್ಟು ಒಂದಷ್ಟೇ ಕ್ವಶನ್ಸ್ ಬರ್ತಾವೆ ಒಂಥರ.
ನೀವೇ ಕ್ವಶನ್ಸ್ ಕೇಳ್ರೆ
ಹಾಂ, ನೀವೇ ಕ್ವಶನ್ಸ್ ಕೇಳ್ರಿ ಯಾವ ಥರ ಅಂತೇಳಿ, ಯಾರು ಜಾಸ್ತಿ ಊಟ ಮಾಡ್ತೀರಿ, ಯಾರು ಮಾಡಲ್ಲ, ಎಲ್ಲ ಥರ ಒಟ್ಟು ಫನ್ನಿ ಇರೋವು, ಸೀರಿಯಸ್ ಆಗಿರೋವು ಎಲ್ಲನೂ ಕೇಳ್ರಿ.
ಎಲ್ಲ ಥರ ಫನ್ನಿ ಆಗಿರೋವು, ಸೀರಿಯಸ್ ಆಗಿ
ಯಾರು ಜಾಸ್ತಿ ಸಿಟ್ಟು ಮಾಡ್ಕೊಳ್ಳೋದು, ಹ್ಞೂ ಯಾರು ಜಾಸ್ತಿ ನಗೋದು, ಯಾರು ಜಾಸ್ತಿ ಅಳೋದು, ಯಾರು ಜಾಸ್ತಿ ಫೀಲಂಗ್ಸ್ ಇರೋದು, ಯಾರು ಸೀರಿಯಸ್ ಟೈಮ್ನಾಗ ಜಾಸ್ತಿ ನಗ
ದಾನ ಯಾರು ದಾನ ಮಾಡ್ತಾರ, ಯಾರು ಕರುಣೆ ಭಾಳ ಐತಿ, ಸೀರಿಯಸ್ ಟೈಮಲ್ಲಿ ನಗೋದು ಯಾರು, ಸೀರೆ ಯಾರು ನಗ್ತಾರೆ ಅದಕ್ಕೆ ಕೇಳಿದ್ರೆ ಹೇಳ್ತೀವಿ. ಓಕೆ ಗೈಸ್, ಇನ್ನೂ ಯಾವ ಥರ ಬ್ಲಾಗ್ ಬೇಕಂತ ಒಂದೊಂದು ಆದ ಆಗಕ್ಕೆ ಹಾಕ್ಸಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಇವಾಗ ಪ್ರೆಸೆಂಟ್ ಕಷ್ಟ ಆಗುತ್ತಾ, ಸೊ ಅಷ್ಟೇ.
ಹ್ಞೂ
ಕಮೆಂಟ್ ಮಾಡಿರಿ ಏನಾದರೂ ಇದ್ದರೆ. ಹೀಗೆ ನೋಡಿದ್ರಲ್ಲ ಗೈಸ್, ನಮ್ಮ ಇಬ್ಬರು ಬಾಂಡಿಂಗ್, ನಮ್ಮಿಬ್ಬರದ್ದು ಚೈಲ್ಡ್ಹುಡ್ ಸ್ವಲ್ಪ ಸ್ವಲ್ಪ ಕ್ಯೂಟ್ ಕ್ಯೂಟ್ ಮೆಮೊರೀಸ್ ಹೇಗಿದ್ವು ಅಂತ.
ಹ್ಞೂ
ಹೀಗೆ ನಮ್ಮ ಬ್ಲಾಗನ್ನು ನೋಡ್ತಾ ಇರ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Love you, thank you, bye bye.
ಮಾಡ್ತಾರೆ.